ಸತ್ಪುರುಷರನ್ನ ಮತ್ತೆ ಮಹರ್ಷಿಗಳನ್ನ ಎಲ್ಲರನ್ನು ಕರೆದಿರ್ತಾರೆ. ಆದರೆ ಈಕೆನ ಮಾತ್ರ ಕರೆದಿರೋದಿಲ್ಲ. ಯಾಕಂದ್ರೆ ಈಕೆನ ಆತನನ್ನ ಮೀರಿ ಮದುವೆ ಮಾಡ್ಕೊಂಡ್ಬಿಟ್ಟಿರ್ತಾಳೆ ಶಿವನನ್ನ. ಆ ಕೋಪಕ್ಕೆ ಯಜ್ಞಕ್ಕೆ ಕರೆಯೋದಿಲ್ಲ. ಆಗ ದಕ್ಷ ಬ್ರಹ್ಮ ಸತೀದೇವಿ ಹೋಗಿದ ತಕ್ಷಣ ಕೋಪ ಮಾಡ್ಕೊಳ್ತಾನೆ, ನಿನ್ನನ್ನು ಕರೀಲಿಲ್ವಲ್ಲ ಯಾತಕ್ಕೆ ಬಂದೆ ಅಂತ ಹೇಳಿ ಎಲ್ಲರ ಮುಂದೆ ಅವಮಾನವನ್ನ ಮಾಡ್ಬಿಡ್ತಾನೆ. ಆಗ ಸತೀದೇವಿ ತನ್ನ ಗಂಡ ಹೇಳಿದ್ದ ಮಾತಂತ ಜ್ಞಾಪಿಸ್ಕೊಂಡು, ತಾನು ಕರೀದೇ ಬಂದಿದ್ದು ತುಂಬಾ ಕೆಟ್ಟದ್ದು ಮಾಡ್ಕೊಂಡೆ ನನಗೆ ನಾನೇ, ಈಗ ನಾನು ಗಂಡನ ಹತ್ರ ಹೋಗಿ ಯಾವ ರೀತಿ ಮುಖವನ್ನು ತೋರಿಸ್ಕೊಳ್ಳಿ, ನನ್ನ ಪತಿಯ ಮಾತನ್ನ ಮೀರಿ ನಾನು ಬಂದನಲ್ಲ, ಇನ್ನು ನಾನು ಹಾಗೆ ಹೋಗೋದಕ್ಕೆ ನನಗೆ ಇಷ್ಟ ಇಲ್ಲ, ಇಷ್ಟೊಂದು ಅವಮಾನ ಆದ್ಮೇಲೆ ನಾನು ಬದುಕಿರೋದು ಬೇಡ ಅಂತ ಹೇಳಿ ಆ ಯಜ್ಞದ ಹೋಮಕುಂಡದಲ್ಲಿ ಬಿದ್ದು ಆತ್ಮಹತ್ಯೆನ ಮಾಡ್ಕೊಂಡ್ಬಿಡ್ತಾರೆ. ಇದನ್ನ ತಿಳಿದಂತಹ ಶಿವನಿಗೆ ಅತ್ಯಂತ ಕ್ರೋಧ ಉಂಟಾಗ್ಬಿಡುತ್ತೆ. ತಾಂಡವ ನೃತ್ಯವನ್ನು ಹಾಡ್ತಾರೆ. ಆಗ ನಂದಿ ಭೃಂಗರನ್ನ ಕಳಿಸ್ಕೊಡ್ತಾರೆ. ಯಜ್ಞ ದಕ್ಷ ಬ್ರಹ್ಮನ ಒಂದು ಯಾಗವನ್ನು ಧ್ವಂಸ ಮಾಡಿಬಿಡ್ಬೇಕು, ಅವನನ್ನ ಕಡೆ ಸಂಹಾರ ಮಾಡಿಬಿಡ್ಬೇಕು ಅಂತ ಆ ಕೋಪದಿಂದ ಅವರನ್ನ ಕಳಿಸ್ತಾರೆ. ಈ ಕಡೆ ಶಿವ ತಪಸ್ಸನ್ನ ಆಚರಣೆಗೆ ಕೂತ್ಕೊಳ್ತಾರೆ. ಈ ರೀತಿ ಆಚರಣೆ ಮಾಡಬೇಕು ಅನ್ನೋವಾಗ ದೇವಾನು ದೇವತೆಗಳೆಲ್ಲ ಪ್ರಾರ್ಥನೆಯನ್ನ ಮಾಡ್ತಾರೆ. ಆ ರೀತಿ ಮಾಡೋದು ಬೇಡ ಅಂತ ಹೇಳಿ ಶಿವ ಕೋಪದಿಂದ ಬರ್ತಾರೆ. ಅಲ್ಲಿರ್ತಕ್ಕಂಥ ಶಿವ, ಭೃಂಗಿ, ನಂದಿ ಎಲ್ಲರೂ, ಶಿವ ಸೇನೆ ಎಲ್ಲವೂ ಸಹ ದಕ್ಷ ಬ್ರಹ್ಮನ ಯಜ್ಞವನ್ನ ಜೊತೆಗೆ ಅಲ್ಲಿರ್ತಕ್ಕಂಥ ಎಲ್ಲವನ್ನ ನಾಶ ಮಾಡ್ತಾರೆ. ನಂತರ ಶಿವ ತನ್ನ ಪತಿಯನ್ನ ಸತಿಯನ್ನ ತಗೊಂಡು ಹೆಗಲ ಮೇಲೆ ಹಾಕೊಂಡು ಕೋಪದಿಂದ ಹೋಗ್ತಾ ಇರ್ತಾರೆ. ಆಗ ಶಿವ ಎಲ್ಲಿ ಇದನ್ನ ಮಹಾಪ್ರಳಯವನ್ನ ಮಾಡ್ಬಿಡ್ತಾನೋ ಅಂತ ಹೇಳಿ ವಿಷ್ಣು ತನ್ನ ಚಕ್ರವನ್ನ ಬಿಟ್ಟು, ಸುದರ್ಶನ ಚಕ್ರವನ್ನ ಬಿಟ್ಟು ತಾಯಿಯ ಒಂದೊಂದು ಅಂಗವನ್ನ ಕತ್ತರಿಸ್ತಾರೆ. ಅದೇ ಈಗ ನಾವು ಶಕ್ತಿ ಪೀಠಗಳು ಅಂತ ನಾವು ಹೇಳ್ತಕ್ಕಂಥದ್ದು. ಪಾರ್ವತಿ ದೇವಿಯ ಒಂದೊಂದು ಅಂಗ ಬಿದ್ದಿರ್ತಕ್ಕಂಥ ಜಾಗವನ್ನ ನಾವು ಶಕ್ತಿ ಪೀಠಗಳು ಅಂತ ಹೇಳ್ತೀವಿ. ಅಂತಹ ಶಕ್ತಿ ಪೀಠಗಳಲ್ಲಿ ಅತ್ಯಂತ ಧರ್ಮ, ನ್ಯಾಯ, ಸತ್ಯ ಅನ್ನೋದು ನಡೀತಾ ಇರುತ್ತೆ. ಅಲ್ಲಿ ನಾವು ಕೂತು ಪಾರಾಯಣವನ್ನು ಮಾಡಿದ್ರೆ ಅಥವಾ ಅಂತಹ ಒಂದು ಕ್ಷೇತ್ರಕ್ಕೆ ಭೇಟಿ ಕೊಟ್ಟಾಗ ನಮಗೆ ಅಪಾರವಾದ ಶಕ್ತಿ, ಚೈತನ್ಯ ಬರುತ್ತೆ. ಇಂತಹ ಯಜ್ಞವನ್ನು ನಾಶ ಮಾಡಿದ್ಮೇಲೆ ಮತ್ತೆ ಶಿವ ಏನ್ ಮಾಡ್ತಾನೆ, ಈಗ ನನಗೆ ಸತಿ ಇಲ್ಲ, ನನ್ನ ಪತ್ನಿ ಇಲ್ಲ, ನನ್ನ ಪತ್ನಿ ಹೀಗಾಗ್ಬಿಟ್ಟಿದಾರಲ್ವ ಅಂತ ಹೇಳಿ ಕೋಪ ಮಾಡಿಕೊಂಡು ತಪಸ್ಸನ್ನ ಮಾಡೋಕ್ಕೆ ಶುರು ಮಾಡ್ಬಿಡ್ತಾರೆ. ಎಷ್ಟು ಕಠಿಣವಾದ ತಪಸ್ಸನ್ನ ಮಾಡ್ತಾರೆ ಅಂತಂದ್ರೆ ದೇವಾನು ದೇವತೆಗಳೆಲ್ಲ ಭಯ ಪಟ್ಕೊಂಡ್ಬಿಡ್ತಾರೆ. ಈಗ ಇಲ್ಲಿ ತಾರಕಾಸುರ ಅನ್ನೋ ಒಂದು ರಾಕ್ಷಸ ತುಂಬಾ ಹಟ್ಟಹಾಸದಲ್ಲಿರ್ತಾನೆ. ಬ್ರಹ್ಮನನ್ನ ಕುರಿತು ಈಗ ತಪಸ್ಸನ್ನ ಮಾಡಿ ವರವನ್ನ ಪಡ್ಕೊಂಡಿರ್ತಾನೆ. ತನಗೆ ಅಮೃತ ಬರಬೇಕು, ನನಗೆ ಜನ್ಮ ಅನ್ನೋದಿರ್ಬೇಕು ಹೊರತು ಸಾವು ಅನ್ನೋದಿರಬಾರ್ದು, ನನಗೆ ಮರಣ ಅನ್ನೋದು ಬರಬಾರ್ದು ಅಂತ ಹೇಳಿ ತಪಸ್ಸನ್ನ ಮಾಡ್ತಾ ಇರ್ತಾನೆ. ಆದ್ರೆ ಬ್ರಹ್ಮ ಹೇಳ್ತಾನೆ, ಹುಟ್ಟಿದ ಮೇಲೆ ಒಂದಲ್ಲ ಒಂದ್ಸಲ ಸಾಯಲೇಬೇಕಾಗುತ್ತೆ, ಆ ರೀತಿ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು. ಆಗ ಬ್ರಹ್ಮ ಯೋಚನೆ ಮಾಡಿ ಕೇಳ್ತಾನೆ, ಏನಾದ್ರೂ ಬೇರೆ ವರ ಕೇಳು ಅಂತ ಕೇಳ್ತಾನೆ. ಆಗ ತಾರಕಾಸುರ ಹೇಳ್ತಾನೆ, ನನಗೆ ಶಿವನ ಅಂಶದಿಂದ ಬಂದಂತಹ ಮಗುವಿನಿಂದ ನನಗೆ ಸಂಹಾರ ಆಗಲಿ, ನನಗೆ ಪ್ರಾಣ ಹರಣ ಆಗಲಿ ಅಂತ ಕೇಳ್ಕೊಳ್ತಾರೆ. ಆಗ ತಾರಕಾಸುರ ಏನ್ ಮಾಡಿರ್ತಾರೆ, ಶಿವ ಈಗ ತಪಸ್ಸನ್ನ ಆಚರಣೆ ಮಾಡ್ತಾ ಇರ್ತಾರೆ, ಸತಿ ಹೋಗ್ಬಿಟ್ಟಿದ್ದಾಳೆ, ಈಗ ಶಿವ ಮತ್ತು ಸತಿಗೆ ಮಕ್ಕಳು ಆಗೋದೇ ಇಲ್ಲ, ಶಿವ ಮತ್ತೆ ಮದುವೆ ಮಾಡ್ಕೊಳ್ಳೋದಿಲ್ಲ ಅನ್ನೋ ಒಂದು ಅಹಂಕಾರದಲ್ಲಿ, ಅಂಧಕಾರದಲ್ಲಿ ಆ ರೀತಿ ಒಂದು ವರವನ್ನ ಕೇಳಿ ತನ್ನನ್ನು ತಾನು ಸಮರ್ಥಿಸ್ಕೊಳ್ತಾನೆ.
ತನ್ನನ್ನು ಆ ರೀತಿ ಸಮರ್ಥಿಸ್ಕೊಂಡ್ಮೇಲೆ ಈತ ಸಿಕ್ಕಾಪಟ್ಟೆ ಉಪಟಳವನ್ನು ಕೊಡೋಕ್ಕೆ ಶುರು ಮಾಡ್ತಾನೆ. ದೇವಾನು ದೇವತೆಗಳಿಗೆ, ಇಂದ್ರಾದಿ ದೇವತೆಗಳಿಗೆ, ಕುಬೇರರಿಗೆ ಎಲ್ಲರ ಒಂದು ರಾಜ್ಯ ಭಾರವನ್ನು ತಗೊಂಡ್ಬಿಟ್ಟು ಎಲ್ಲರಿಗೂ ಹಿಂಸೆಯನ್ನು ಕೊಡೋಕ್ಕೆ ಶುರು ಮಾಡ್ತಾ ಇರ್ತಾನೆ. ಇಲ್ಲಿ ದೇವಾನು ದೇವತೆಗಳು ವಿಷ್ಣುವನ್ನು ಕುರಿತು ಪ್ರಾರ್ಥನೆಯನ್ನು ಮಾಡ್ತಾರೆ. ಏನು ಮಾಡೋದು, ತಾರಕಾಸುರ ಈ ರೀತಿ ಮಾಡ್ತಾ ಇದ್ದಾನಲ್ಲ, ನಮಗೆ ರಾಜ್ಯ ಇಲ್ಲ, ಏನೂ ಇಲ್ಲ, ನಾವು ಬೀದಿಗೆ ಬಂದಿದ್ದೀವಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿದಾಗ ವಿಷ್ಣು ಹೇಳ್ತಾನೆ, ಇಲ್ಲ, ಸಮಾಧಾನ ಮಾಡ್ಕೊಳ್ಳಿ, ಈಗ ಸತೀದೇವಿ ಹಿಮವಂತನ ಮಗಳಾಗಿ ಹುಟ್ಟುತ್ತಾ ಇದ್ದಾಳೆ. ಶಿವನನ್ನು ಮದುವೆ ಮಾಡ್ಕೊಳ್ಳೋದಕ್ಕೋಸ್ಕರ ಹಿಮವಂತನ ಮಗಳಾಗಿ ಹುಟ್ಟಿ ಬಂದು ಶಿವನನ್ನು ಮದುವೆ ಮಾಡಿಕೊಂಡು ಸಂತಾನವನ್ನು ಪಡ್ಕೊಂಡು ತಾರಕಾಸುರನ ಸಂಹಾರ ಮಾಡ್ತಾರೆ ಅಂತ ಹೇಳಿ ಅಭಯವನ್ನು ಕೊಡ್ತಾರೆ ವಿಷ್ಣು. ಇತ್ತ ಹಿಮವಂತ ಮತ್ತು ಮೇನಾ ಮಗಳಾಗಿ ಸತೀದೇವಿ ಹುಟ್ಟುತ್ತಾಳೆ. ಅಲ್ಲಿ ಆಕೆ ನಾವು ಶೈಲಪುತ್ರಿ ಅನ್ನೋ ರೀತಿಯಲ್ಲಿ ಮೊದಲನೇ ದಿನ ಆಚರಣೆ ಮಾಡ್ತಾ ಇರ್ತೀವಿ. ಸೊ ಯಾವಾಗ ಹಿಮವಂತ ಮತ್ತು ಮೇನಾವತಿಗೆ ಆಕೆ ಪುತ್ರಿಯಾಗಿ ಬರ್ತಾಳೋ ಆಗ ಅಲ್ಲಿಂದ ನಾವು ಶೈಲಪುತ್ರಿ ಅಂತ ಒಂದನೇ ದಿನ ಆಚರಣೆ ಮಾಡ್ತೀವಿ. ಈಗ ಈ ಥರ ಒಂದು ವಂಶದಲ್ಲಿ ಹುಟ್ಟಿದಂತಹ ಆ ಸತೀದೇವಿಯು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇರ್ತಾರೆ, ಸತ್ ಸಂಸ್ಕಾರವನ್ನು ಅವ್ರು ಕಲಿಸ್ತಾ ಇರ್ತಾರೆ. ನಾರದ ಮಹರ್ಷಿಗಳು ಬರ್ತಾರೆ. ಆಕೆ ಸ್ವಲ್ಪ ಬೆಳೀತಾ ಬೆಳೀತಾ ಅಂದರೆ 16 ವರ್ಷದ ವಯಸ್ಸಿನೊಳಾದಾಗ ನಾರದ ಮುನಿಗಳು ಬರ್ತಾರೆ. ನೀನು ಮಾಡ್ತಕ್ಕಂಥ ಪೂಜೆ ಯಾತಕ್ಕೆ ಅಂತಂದರೆ ನಾನು ಶಿವನನ್ನು ಮದುವೆ ಆಗಬೇಕು ಅಂತ ಸತಿ ಕೇಳ್ತಾರೆ. ಹೌದೌದು, ನೀನು ಹುಟ್ಟಿರೋದೇ ಸತಿ ಶಿವನನ್ನು ಮದುವೆ ಹಾಕ್ಕೊಳ್ಳೋದಕ್ಕೆ, ಹಾಗಾದರೆ ನೀನು ಕಠಿಣ ತಪಸ್ಸನ್ನು ಮಾಡಬೇಕು, ಶಿವನನ್ನು ಹೋಲಿಸ್ಕೊಳ್ಳೋದಷ್ಟು ಸುಲಭ ಅಲ್ಲ ಅಂತ ಹೇಳಿದಾಗ ಆಕೆ ಶಿವನನ್ನು ಹೋಲಿಸ್ಕೊಳ್ಬೇಕು ಅಂತ ಹೇಳಿಬಿಟ್ಟು ಕಠಿಣವಾದ ತಪಸ್ಸನ್ನು ಆಚರಣೆ ಮಾಡಬೇಕು ಅಂತ ಮನೆಯಿಂದ ಹೋಗ್ತಾಳೆ. ಆಗ ಮೇನಾವತಿ ಮಗಳೇ ಹೋಗಬೇಡ ಅಂತಾಳೆ. ಅದಕ್ಕೆ ಉಮಾ ಅನ್ನೋ ಹೆಸರು ಬರುತ್ತೆ. ಹೂ ಅಂತಂದರೆ ಮಗಳೇ ಅಂತ, ಮಾ ಅಂತಂದರೆ ಹೋಗಬೇಡ ಅಂತ ಹೇಳ್ಬಿಟ್ಟು ಉಮಾ ಅನ್ನೋ ಹೆಸರನ್ನು ಕರೀತಾ ಇರ್ತಾರೆ. ಆದರೂ ಸಹ ತಾನು ಸಹ ಶಿವನನ್ನು ಒಲಿಸ್ಕೊಳ್ಳೇಬೇಕು ಅನ್ನೋ ಒಂದು ಹಠ ಮಾಡಿಕೊಂಡು ಆಕೆ ಪರ್ವತಕ್ಕೆ ಅಥವಾ ಕಾಡು ಮೇಡಿಗೆ ಬಂದು ತಪಸ್ಸನ್ನು ಆಚರಣೆ ಮಾಡೋಕೆ ಹೋಗ್ತಾಳೆ. ಅದು ಬ್ರಹ್ಮಚಾರಿಣಿ ರೂಪದಲ್ಲಿ ನಾವು ಆಚರಣೆಯನ್ನು ಮಾಡ್ತಾ ಇರ್ತೀವಿ. ಕಠಿಣ ತಪಸ್ಸು ಹೇಗಿರುತ್ತೆ ಅಂತಂದರೆ ಮೊದಮೊದಲಿಗೆ ಆಹಾರವನ್ನು ಸೇವಿಸಿದಂಥ ಸತೀದೇವಿ ನಂತರ ಫಲಹಾರವನ್ನು ಸೇವಿಸ್ತಾಳೆ, ಉಪಹಾರವನ್ನು ಸೇವಿಸ್ತಾಳೆ, ನಂತರ ಎಲೆ, ಹೂವು, ಹಣ್ಣುಗಳನ್ನು ಸೇವಿಸ್ತಾ ಇರ್ತಾಳೆ. ಆ ದೇಹ ಕೃಶ ಆಗೋಗ್ಬಿಡುತ್ತೆ. ಆಕೆಯನ್ನು ನೋಡೋಕ್ಕೆ ಆಗೋದಿಲ್ಲ. ರಾಜಕುಮಾರಿ ಆಗಿರ್ತಕ್ಕಂಥ ಸತೀದೇವಿ ಅಂತಹ ಒಂದು ವಂಶದಲ್ಲಿ ಹುಟ್ಟಿ ಈಗ ಕಾಡಲ್ಲಿ ಮೇಡಲ್ಲಿ ಶಿವನಿಗೋಸ್ಕರ ಅಲಿತಾ ಇದ್ದಾಳೆ. ಏನು ಮಾಡಿದ್ರು ಆಕೆ ತಪಸ್ಸನ್ನು ನಿಲ್ಲಿಸ್ತಾ ಇರೋದಿಲ್ಲ. ಮತ್ತೆ ಆಕೆ ಎಲ್ಲವನ್ನ ಬಿಟ್ಟು ಉಸಿರನ್ನು ಮಾತ್ರ ಆಡೋಕ್ಕೆ ಶುರು ಮಾಡ್ತಾಳೆ, ಉಸಿರನ್ನು ತಗೊಳ್ಳೋಕ್ಕೆ ಶುರು ಮಾಡ್ತಾಳೆ. ಎಲೆಗಳನ್ನು ಯಾವಾಗ ತಿಂದಲೋ ಆಕೆಗೆ ಅಪರ್ಣ ಅನ್ನೋ ಹೆಸರು ಬರುತ್ತೆ. ಅದಕ್ಕೆ ನಾವು ಲಲಿತಾ ಸಹಸ್ರನಾಮದಲ್ಲಿ ಅಪರ್ಣ, ಚಂಡಿಕಾ, ಚಂಡ, ಮುಂಡಾಸುರ ನಿಷೋದಿನಿ ಅಂತ ಕರೀತಾ ಇದ್ದೀವಿ. ಅಪರ್ಣ ಅಂತಂದ್ರೆ ಸ್ವಲ್ಪನೂ ಉಳಿಸದೆ ಎಲ್ಲವನ್ನ ನುಂಗಿ ಬಿಡೋಳು, ಹಾಗೆ ಎಲೆಗಳನ್ನು ತಿಂದು ಬದುಕಿದವಳು ಅಂತ ಅಪರ್ಣ ಅಂತ ಹೆಸರು ಬರುತ್ತೆ. ಹಾಗೆ ನಮ್ಮಲ್ಲಿರ್ತಕ್ಕಂಥ ಋಣಶೇಷಗಳು ಏನೆಲ್ಲಿರುತ್ತೆ, ಪಿತೃದೋಷ ಇರ್ಬೋದು, ಪಿತೃ ಋಣ ಇರ್ಬೋದು, ದೇವರ ಋಣ ಇರ್ಬೋದು, ಅಥವಾ ಭೂತ ಋಣ ಇರ್ಬೋದು, ಅಥವಾ ಋಷಿ ಋಣ ಇರ್ಬೋದು, ಯಾವುದಾದ್ರೂ ಸರಿ ಅದೆಲ್ಲವನ್ನು ಸಹ ನಾವು ಮುಗಿಸ್ಕೊಳ್ಬೇಕು. ಯಾವ ಋಣದಲ್ಲಿ ನಾವು ಬೀಳಬಾರ್ದು ಅನ್ನೋದಾದರೆ ಲಲಿತಾ ಸಹಸ್ರನಾಮದಲ್ಲಿ ಬಂದಿರತಕ್ಕಂಥ ಅಪರ್ಣ, ಚಂಡಿಕಾ, ಚಂಡಮುಂಡಾಶರೀ ನಮಃ ಅಂತ ಹೇಳ್ಕೊಳ್ಬೇಕಾಗುತ್ತೆ. ಅಂದರೆ ಪ್ರತಿಯೊಬ್ಬರು ಒಂದಲ್ಲ ಒಂದು ಋಣದಲ್ಲಿ ನಾವು ಬಿದ್ದಿರ್ತೀವಿ. ಆ ಋಣವನ್ನು ಹೊತ್ಕೊಂಡೇ ಹೋಗ್ತಾ ಇರ್ತೀವಿ. ಆ ಋಣವನ್ನು ತೀರ್ಸೋದಕ್ಕೋಸ್ಕರ ಎಷ್ಟೋ ಕಷ್ಟಗಳನ್ನು ನಾವು ಪಡಿತಾ ಇರ್ತೀವಿ. ಅಂದರೆ ನಮ್ಗೆ ಯಾಕೆ ಇಷ್ಟೊಂದು ಕಷ್ಟ, ಇಷ್ಟೊಂದು ಕರ್ಮ ಅಂತ ನಾವು ಯೋಚನೆ ಮಾಡ್ತಾ ಇರ್ತೀವಿ. ನಾವೇನು ತಪ್ಪೇ ಮಾಡಿಲ್ವಲ್ಲ ಅಂತ ಇರ್ತೀವಿ. ನಮ್ಮ ಮನೇಲಿ ಯಾರೋ ಮಾಡಿರ್ತಾರೆ, ನಾವು ಮಾಡಿರ್ತೀವಿ, ಹಿಂದಿನ ಜನ್ಮದಲ್ಲಿ ಮಾಡಿರ್ತೀವಿ. ಎಲ್ಲೋ ಒಂದು ಕಡೆ ನಾವು ಋಣದಲ್ಲಿ ಯಾವುದೋ ಒಂದು ರೂಪಾಯಲ್ಲೋ, ಒಂದು ಊಟದಲ್ಲೋ, ಒಂದು ಬಟ್ಟೆನಲ್ಲೋ, ಒಂದು ಮಾತಲ್ಲೋ, ಒಂದು ಸಹಾಯದಲ್ಲೋ ನಾವು ಋಣದಲ್ಲಿ ಬಿದ್ದಿರ್ತೀವಿ. ಅದಕ್ಕೆ ನಾವು ಈ ಜನ್ಮದಲ್ಲಿ ಯಾವ ಋಣವನ್ನು ಉಳಿಸ್ಕೊಂಡು ಹೋಗಬಾರ್ದು.
ನಮ್ಮ ಮಕ್ಕಳು ಅದನ್ನು ತೀರಿಸ್ಬೇಕಾಗುತ್ತೆ. ನಾವೆಲ್ಲ ಈಗ ನಮ್ಮ ತಂದೆ ತಾಯಿಗೆ ಮಕ್ಕಳಾಗಿರ್ತೀವಿ, ನಮಗೂ ಮಕ್ಕಳಿರ್ತಾರೆ. ಹಾಗಾದರೆ ನಾವೀಗ ಯೋಚನೆ ಮಾಡಬೇಕು, ಯಾವ ಕಾರಣಕ್ಕೂ ನಮ್ಮ ಮಕ್ಕಳನ್ನು ಋಣದಲ್ಲಿ ಬೀಳಿಸಿ ಹೋಗಬಾರ್ದು. ಯಾಕಂದರೆ ತೀರಿಸಲೇಬೇಕಾಗುತ್ತೆ, ಅಂತಹ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತೆ. ನಂತರ ಆಕೆ ಬ್ರಹ್ಮಚಾರಿಣಿಯಾಗಿ ಬಂದಾಗ ಈ ಕಠಿಣ ತಪಸ್ಸನ್ನು ಮಾಡುವಾಗ ಪೂರಕ ರೇಚಕವನ್ನು ಬಿಟ್ಬಿಟ್ಟು ಕುಂಭಕವನ್ನು ಮಾತ್ರ ಶುರು ಮಾಡ್ತಾಳೆ. ಅಂದರೆ ಉಸಿರನ್ನು ತಗೊಳ್ಳೋದಿಲ್ಲ, ಉಸಿರನ್ನು ಬಿಡೋದಿಲ್ಲ. ಹಾಗೆ ಉಸಿರನ್ನು ಒಳಗಡೆ ಅದುಮಿಟ್ಟುಕೊಂಡು ಆಕೆ ತಪಸ್ಸನ್ನು ಮಾಡ್ತಾಳೆ. ಇಂತಹ ಘೋರ ತಪಸ್ಸನ್ನು ನೋಡ್ತಕ್ಕಂತಹ ದೇವಾನು ದೇವತೆಗಳೆಲ್ಲ ಶಿವನನ್ನು ಕುರಿತು ಪ್ರಾರ್ಥನೆ ಮಾಡ್ತಾರೆ, ಬೇಡ ಸಾಕು, ಇನ್ನು ನೀನು ಪರೀಕ್ಷೆ ಮಾಡಬೇಡ ಸತಿಯನ್ನು, ದಯವಿಟ್ಟು ನೀನು ಹೋಗಿ ಮದುವೆ ಮಾಡ್ಕೋ ಆಕೆಯನ್ನು ಅಂತ ಹೇಳಿದಾಗ ಶಿವ ಬರ್ತಾನೆ. ಮುದುಕನ ರೂಪದಲ್ಲಿ ಬಂದು ಸತಿಯನ್ನು ಪರೀಕ್ಷೆ ಮಾಡ್ತಾನೆ. ನಿನಗೆ ಸಲ್ಲ ಶಿವ, ಅವನು ಯಾವನು, ಅವನು ಸ್ಮಶಾನದಲ್ಲಿರ್ತಕ್ಕಂಥವನು, ಅವನ ಮೈಯಲ್ಲಿ ಪೂರ್ತಿ ಬೂದಿ ಹಚ್ಕೊಂಡಿರ್ತಾನೆ, ಮಾಲೆಗಳನ್ನು ಹಾಕ್ಕೊಂಡಿರ್ತಾನೆ, ರುಂಡಗಳ ಜೊತೆ ಓಡಾಡ್ತಾ ಇರ್ತಾನೆ, ಅವನ ಭೂತಗಣದ ಜೊತೆಲಿರ್ತಾನೆ, ನಿನಗೆ ಸಲ್ಲದು, ನೀನು ಮಾಡ್ಕೊಳ್ಬೇಡ, ನೀನಾದರೆ ರಾಜ್ಕುಮಾರಿ ಕೋಮಲೆ, ನೀನು ಮಾಡ್ಕೊಳ್ಬೇಡ ಅಂತ ಇದೆಲ್ಲ ಒಲಿಸ್ತಾನೆ. ಆದರೆ ಸತೀದೇವಿ ಒಪ್ಕೊಳ್ಳೋದೇ ಇಲ್ಲ. ಇಲ್ಲ, ನಾನು ಬಂದಿರೋದೇ ಹುಟ್ಟಿರೋದೇ ನಾನು ಶಿವನನ್ನು ಪಡ್ಕೊಳ್ಳೋದಕ್ಕೋಸ್ಕರ, ಶಿವನ ಅರ್ಧಾಂಗಿ ಆಗೋದಕ್ಕೋಸ್ಕರ, ದಯವಿಟ್ಟು ಇನ್ನೇನು ಮಾತಾಡಬಾರ್ದು ಅಂತ ಹೇಳಿದಾಗ ಆ ಪರೀಕ್ಷೆಯಲ್ಲಿ ಬಿದ್ದಂತಹ ಸತಿಯನ್ನು ನೋಡಿ ಶಿವ ತನ್ನ ಸ್ವರೂಪವನ್ನು ತೋರಿಸ್ತಾನೆ. ನಂತರ ಸತೀದೇವಿ ಹೇಳ್ತಾಳೆ, ನೀವು ನನ್ನನ್ನು ಮದುವೆ ಮಾಡ್ಕೊಳ್ತೀರಲ್ಲ ಅನ್ನೋದಾದರೆ ನನ್ನ ತಂದೆ ತಾಯಿಯ ಬಳಿ ಹೋಗಿ ಕನ್ಯಾದಾನವನ್ನು ಕೇಳಿ ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ಸತಿ ಬಿಟ್ಕೊಡೋದೇ ಇಲ್ಲ. ತನ್ನ ತಂದೆಯ, ತನ್ನ ಕುಟುಂಬಕ್ಕೆ, ತನ್ನ ಮನೆತನಕ್ಕೆ ಅಥವಾ ತನ್ನ ಹುಟ್ಟಿದ ಮನೆಗೆ ಗೌರವವನ್ನು ಹೇಗೆ ತಂದುಕೊಡ್ಬೇಕು ಅಂತ ಹೇಳ್ಬಿಟ್ಟು ಹೆಣ್ಣು ಮಕ್ಕಳಿಗೆ ಕಲಿಸ್ಕೊಡ್ತಾಳೆ. ಹಾಗೆ ಗಂಡಸರಿಗೆ ಸಂಸ್ಕಾರವನ್ನು ಹೇಳ್ಕೊಡ್ತಾಳೆ. ಇದನ್ನೆಲ್ಲವನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಜೀವನದಲ್ಲಿ ಯಾವುದು ಮುಖ್ಯ ನಮಗೆ ಅಂತ ಹೇಳುವಾಗ ಬ್ರಹ್ಮಚಾರಿಣಿ ನಮ್ಗೆ ಇದೆಲ್ಲವನ್ನ ಹೇಳ್ಕೊಡ್ತಾಳೆ. ನಾವು ಓದೋದಾಗ್ಲಿ ಅಥವಾ ಯಾವುದೋ ಒಂದು ಗುರಿಯನ್ನು ಸಾಧಿಸೋದಾಗ್ಲಿ ಅಥವಾ ಜೀವನದಲ್ಲಿ ಏನೇ ಒಂದು ನಾವು ಮಾಡಬೇಕು ಅನ್ನೋದು, ಅದು ತಪಸ್ಸು ಅನ್ನೋದು ತುಂಬ ಮುಖ್ಯ ಅನ್ನೋದು ಬ್ರಹ್ಮಚಾರಿಣಿ ರೂಪದಲ್ಲಿ ನಮ್ಮನ್ನು ಹೇಳ್ಕೊಡ್ತಾಳೆ. ಹಾಗಾದರೆ ನಮ್ಮ ಒಂದು ಕಠಿಣ ನಿರ್ಧಾರ ಏನಾಗಬೇಕು, ನಮ್ಮ ಮನೇಲಿ ಏನೇ ಒಂದು ಕಾರ್ಯ ಆಗಬೇಕು ಅನ್ನೋದಾದರೂ ಅದು ಆಗ್ತಾ ಇಲ್ಲ ಅನ್ನೋದಾದ್ರೆ ಯಾವುದೋ ಋಣದಲ್ಲಿ ಬಿದ್ದಿದ್ದೀವಿ, ಏನೋ ತಪ್ಪು ಮಾಡಿದ್ದೀವಿ, ನಮಗೆ ಗೊತ್ತಿಲ್ಲದೆ ಯಾವುದೋ ಒಂದು ಕಡೆ ತಪ್ಪು ನಡೀತಾ ಇದೆ. ಹಾಗಾದರೆ ನಿರ್ಧಾರ ಗಟ್ಟಿ ಇರಬೇಕು. ಆ ಗುರಿಯನ್ನು ಸಾಧಿಸೋವರೆಗೂ ನಾವು ಛಲ ಬಿಡಬಾರ್ದು. ಅಂತಹ ತಪಸ್ಸನ್ನು, ಅಂತಹ ನಿರ್ಧಾರವನ್ನು ನಾವು ಮಾಡಬೇಕು ಅಂತ ಹೇಳಿ ಬ್ರಹ್ಮಚಾರಿಣಿ ದೇವಿ ಹೇಳ್ತಾಳೆ. ಇಷ್ಟಕ್ಕೆ ಸಾಕ, ಮುಂದಕ್ಕೆ ಹೋಗ್ಬೇಕಾ?
ಇಲ್ಲ, ಹೋಗಿ ಹೇಳಿ ಹೇಳಿ.
ಅಲ್ಲ, ಟೈಮ್ ಆಗ್ಬಿಡುತ್ತೆ ಅಂತ ಎಲ್ಲರೂ ಪರವಾಗಿಲ್ವಾ?
ಇಲ್ಲ ಇಲ್ಲ ಇಲ್ಲ, ಪರವಾಗಿಲ್ಲ.
ಟೈಮ್ ಎಷ್ಟಾಯಿತು?
ಇಲ್ಲ ಇಲ್ಲ, ಇನ್ನೂ ಟೈಮ್ ಇದೆ.
ಯಾಕಂದರೆ ತುಂಬ ವಿಚಾರಗಳಿರುತ್ತವೆ.
5:45
ಇದನ್ನೆಲ್ಲ ನವದುರ್ಗೆಯರ ಬಗ್ಗೆ ಹೇಳಬೇಕು ಅಂದರೆ ಒಂದು, ನಾನು ಈಗ ಹೇಳ್ತಾ ಇರೋದು ಚಿಕ್ಕ ಚಿಕ್ಕದು ಸ್ವಲ್ಪ ಕಥೆ ಥರ ಹೇಳ್ತಾ ಇದ್ದೀನಿ, ಆದರೆ ತುಂಬ ಅಪಾರವಾದ ಶಕ್ತಿ ಇದೆ ಅದರಲ್ಲಿ. ಸೊ ಇಂಥ ಬ್ರಹ್ಮಚಾರಿಣಿಯನ್ನು ಶಿವ ಮದುವೆ ಮಾಡ್ಕೊಳ್ಬೇಕಲ್ಲ, ಈಗ ಆಕೆ ಚಂದ್ರಘಂಟಾ ರೂಪವನ್ನು ಧರಿಸ್ತಾಳೆ. ಮೂರನೇ ದಿನದಲ್ಲಿ ಚಂದ್ರಘಂಟಾ ರೂಪದಲ್ಲಿ ಆಕೆಯನ್ನು ದೇವಾನು ದೇವತೆಗಳಲ್ಲದೆ ಮನೆಯಲ್ಲಿರ್ತಕ್ಕಂಥ ಎಲ್ಲ ರಾಜ ಮನೆತನದವರೆಲ್ಲ ಆಕೆಯನ್ನು ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡ್ತಾಳೆ. ಆಕೆಯನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಸುಂದರವಾಗಿ ಆಕೆಗೆ ಅಲಂಕಾರವನ್ನು ಮಾಡ್ತಾಳೆ. ಈ ಕಡೆ ಶಿವನನ್ನು ಸಹ ಅವರ ಭೂತಗಣಗಳು ಯಾರಿದ್ದಾರೆ ಅವರೆಲ್ಲ ಅಲಂಕಾರವನ್ನು ಮಾಡ್ತಾರೆ. ಹೇಗೆ ಮಾಡ್ತಾರೆ? ಅವನು ಪೂರ್ತಿ ಮೈಯೆಲ್ಲ ವಿಭೂತಿಯನ್ನು ಬಳಿದು ಬಿಡ್ತಾರೆ. ಸ್ಮಶಾನದಲ್ಲಿ ಯಾವ ಬೂದಿ ಇದೆಯೋ ಅದೆಲ್ಲವನ್ನು ಬಳಿತಾರೆ. ಅಲ್ಲಿರ್ತಕ್ಕಂಥ ರುಂಡ ಮಾಲೆಗಳನ್ನು ಹಾಕ್ಬಿಡ್ತಾರೆ. ಅಲ್ಲಿರ್ತಕ್ಕಂಥ ಎಲ್ಲ ಏನು ಮಾಲೆಗಳು ಯಾವುದು ಗಿಡ ಬಳ್ಳಿಗಳಿಂದ ತಗೊಂಡ್ಬಿಟ್ಟು ಅವ್ರಿಗೆ ಹಾಕ್ಬಿಡ್ತಾರೆ. ಕಿರೀಟವನ್ನು ಧರಿಸ್ಬಿಡ್ತಾರೆ. ಕೋರೆ ಹಲ್ಲುಗಳ ಥರ ಕೊಂಬಿರೋ ಥರ ಕಿರೀಟವನ್ನು ಧರಿಸ್ತಾರೆ. ಎಲ್ಲರೂ ವಿಜೃಂಭಣೆಯಿಂದ ಆ ಡೋಲು ಡಮರವನ್ನು ಬಾರಿಸ್ಕೊಂಡು ವಿಕೃತ ರೂಪದಲ್ಲಿ ಅವರು ಬರ್ತಾ ಇರ್ತಾರೆ.
ಅದನ್ನು ಎಷ್ಟು ವಿಕೃತ ರೂಪದಲ್ಲಿ ಅಂದರೆ ಶಿವ ಅಷ್ಟು ಭಯಂಕರವಾಗಿ ಕಾಣ್ತಾ ಇದ್ದಾನೆ. ಮೇಲ್ಗಡೆ ನಿಂತಹ ಮಹಡಿ ಮೇಲೆ ನಿಂತಹ ಮೇನಾದೇವಿ ಕೇಳ್ತಾಳೆ, ಅಪ್ಪ ಇಂಥ ವಿಕೃತ ರೂಪಕ್ಕೆ ಇಂತಹ ಶಿವನಿಗೆ ನನ್ನ ಮಗಳನ್ನು ಕೊಡಬೇಕಾ, ಎಷ್ಟು ಅಸಹ್ಯವಾಗಿ ಕಾಣ್ತಾ ಇದ್ದಾನೆ, ನಾನು ಯಾಕಾದರೂ ಒಪ್ಕೊಂಡು ಅಂತ ಬೇಜಾರು ಮಾಡ್ಕೊಳ್ತಾ ಇರ್ತಾಳೆ. ಆಗ ನಾರದ ಮುನಿಗಳು ಬಂದು, ಇಲ್ಲ ಶಿವನನ್ನು ನಾವು ಸರಿ ಮಾಡ್ತೀವಿ, ಸರಿಯಾದ ರೀತಿಯಲ್ಲಿ ಇದಕ್ಕೆ ಸರಿ ಹೊಂದೋ ರೀತಿಯಲ್ಲ ನಾವು ತಯಾರಿ ಮಾಡ್ಕೊಂಡು ಕರ್ಕೊಂಡ್ಬರ್ತೀವಿ ಅಂದಾಗ ಆ ಮೇನಾದೇವಿಗೆ ಸ್ವಲ್ಪ ಸಮಯ ತಗೊಂಡು ಸಹ ಒಂದು ಉಸಿರನ್ನು ಬಿಡ್ತಾಳೆ. ಓಕೆ, ನನ್ನ ಮಗಳಿಗೆ ನಾನು ಒಳ್ಳೆಯ ಉತ್ತಮ ವ್ಯಕ್ತಿಯನ್ನು ಕೊಡ್ತಾ ಇದ್ದೇನೆ ಅಂತ ಹೇಳ್ಬಿಟ್ಟು ಆ ಕಡೆಯಿಂದ ಪಾರ್ವತಿ ಬರ್ತಾ ಇರ್ತಾಳೆ. ಈ ಕಡೆ ಶಿವನನ್ನು ಕರ್ಕೊಂಡೋಗಿ ಎಲ್ಲ ಸ್ನಾನವನ್ನು ಮತ್ತೆ ಮಾಡಿ ಸುಗಂಧ ದ್ರವ್ಯಗಳಿಂದ ಅಲಂಕಾರವನ್ನು ಮಾಡಿಕೊಂಡು ಸುಂದರವಾಗಿ ಶಿವನನ್ನು ಕರ್ಕೊಂಡ್ಬರ್ತಾರೆ. ಈ ರೀತಿ ಇಬ್ಬರ ಸಮಾಗಮ ಆಗುತ್ತೆ. ಇಬ್ಬರನ್ನು ಜೋಡಿಸಿ ಮಾಂಗಲ್ಯ ಧಾರಣೆಯನ್ನು ಮಾಡ್ತಾರೆ. ಸಹ ಮಹಾವಿಷ್ಣು ಅವರ ಮನೆ ದೇವರಾಗಿರ್ತಾರೆ. ಯಾರು ಹಿಮವಂತನ ಮತ್ತು ಮೇನಾದೇವಿಯ ಮನೆತನದ ಒಂದು ದೇವರು ಮಹಾವಿಷ್ಣು ಆಗಿರ್ತಾರೆ. ಬ್ರಹ್ಮ ಮತ್ತು ದೇವಾನ ದೇವತೆಗಳ ಒಂದು ಸಮ್ಮುಖದಲ್ಲಿ ಶಿವ ಮತ್ತು ಪಾರ್ವತಿ ದೇವಿಯರು ಮಾಂಗಲ್ಯ ಧಾರಣವನ್ನು ಮಾಡ್ಕೊಳ್ತಾರೆ. ಅಲ್ಲಿಂದ ಅವರು ಸತಿಪತ್ನಿಯರಾಗ್ತಾರೆ. ಸತಿಪತ್ನಿಯರಾದ ಮೇಲೆ ಶಿವ ಆಕೆಯ ಒಂದು ವಿಶೇಷತೆಗೆ, ಆಕೆಯ ಮರ್ಯಾದೆಗೆ ಮೆಚ್ಚಿ ತನ್ನ ಅರ್ಧ ದೇಹವನ್ನು ಕೊಡ್ತಾನೆ. ಅದೇ ಇದು ಬೇರೆ ಕತೆ ಇದೆ, ಅರ್ಧಾಂಗಿ ಯಾಕಾದ್ಲು ಅನ್ನೋದಕ್ಕೆ ಬೇರೆ ಕತೆ ಇದೆ, ಅದು ಸಹಸ್ರನಾಮದಲ್ಲಿ ಬರುತ್ತೆ ಆ ವಿಚಾರಗಳೆಲ್ಲವೂ ಸಹ. ಈ ರೀತಿ ಅರ್ಧಾಂಗಿಯಾದಂತಹ ಇವರಿಬ್ಬರ ಸಮಾಗಮ ಆಗಬೇಕು. ಈಗ ಅಂತಹ ಒಂದು ಸೃಷ್ಟಿ ಕಾರ್ಯವನ್ನು ಮಾಡಬೇಕಾಗಿದೆ. ಯಾತಕ್ಕೆ ಅಂತಂದರೆ ತಾರಕಾಸುರನ ಸಂಹಾರವನ್ನು ಮಾಡಬೇಕು. ಹಾಗಾದರೆ ಏನು ಮಾಡಬೇಕು? ಇವರಿಬ್ಬರಲ್ಲಿ ಪ್ರೇಮ ಅಂಕುರ ಆಗಬೇಕು. ದೇವಾನುದೇವತೆಗಳು ಅಂತಹ ಒಂದು ಜಾಗವನ್ನು ಸೃಷ್ಟಿ ಮಾಡ್ತಾರೆ. ಇವರಿಬ್ಬರಲ್ಲಿ ಪ್ರೇಮ ಅಂಕುರ ಆಗುತ್ತೆ. ಇಬ್ಬರು ಕಣ್ಣಿಂದ ಕಣ್ಣಲ್ಲಿ ಕಣ್ಣಿಟ್ಟು ಕಣ್ಣು ನೋಡ್ತಾರೆ. ಶಿವನ ಒಂದು ಕಣ್ಣಿನ ದೃಷ್ಟಿ ಹೇಗಿರುತ್ತೆ ಅಂದರೆ ಅದನ್ನು ತಡ್ಕೊಳಕ್ಕಾಗೋದಿಲ್ಲ, ಅಷ್ಟು ಬೆಂಕಿ ಆಗಿರುತ್ತೆ, ಅಗ್ನಿ ಆಗಿರುತ್ತೆ. ಆಮೇಲೆ ಪಾರ್ವತಿ ದೇವಿಯ ಕಣ್ಣೋಟನ ಹಾಗೆ ಇಬ್ಬರದ್ದು ಕಣ್ಣೋಟನ ಸೇರಿದಾಗ ಅಲ್ಲಿ ಒಂದು ಬೆಂಕಿಯ ಚೆಂಡು ಉತ್ಪತ್ತಿ ಆಗುತ್ತೆ. ಇಂತಹ ಬೆಂಕಿಯ ಚೆಂಡನ್ನು ಉತ್ಪತ್ತಿ ಆದಾಗ ಆಕೆ ಗರ್ಭ ಧರಿಸ್ತಾಳೆ. ಅದನ್ನೇ ನಾವು ಕೂಷ್ಮಾಂಡ ಅಂತ ನಾಲ್ಕನೇ ದಿವ ಆಚರಣೆ ಮಾಡ್ತಾ ಇದ್ವಿ. ಕೂಷ್ಮಾಂಡ ಅಂತಂದರೆ ಕೂ ಅಂತಂದರೆ ಅತ್ಯಂತ ಸೂಕ್ಷ್ಮವಾಗಿರ್ತಕ್ಕಂಥದ್ದು, ಹಾಗೆ ಅಂಡ ಅಂತಂದರೆ ಗರ್ಭ ಅಂತ ಹೇಳ್ಬಿಟ್ಟು, ಅಂದರೆ ಅಂಡ ಕೂಶ್ ಅಂಡ ಅಂತ ಹೇಳಿದ್ರೆ ಅಮ್ಮ ಅಂತಂದಾಗ ಶಕ್ತಿಶಾಲಿಯಾಗಿರ್ತಕ್ಕಂಥದ್ದು. ಈ ಶಕ್ತಿಶಾಲಿಯಾಗಿರ್ತಕ್ಕಂತಹ ಗರ್ಭವನ್ನು ಪಾರ್ವತಿ ದೇವಿ ಧರಿಸ್ತಾಳೆ. ಆದರೆ ಆಕೆಗೆ ತಡ್ಕೊಳ್ಳೋಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಶಿವನ ಅಂಶ ಅದಾಗಿರೋದ್ರಿಂದ ಅತ್ಯಂತ ಉಷ್ಣವಾಗಿರುತ್ತೆ, ಅದನ್ನು ತಾನು ಇಟ್ಕೊಳ್ಳೋಕ್ಕಾಗೋದಿಲ್ಲ, ತನ್ನ ಮೈಯೆಲ್ಲ ಬಿಸಿ ಆಗ್ತಾ ಇದೆ ಅಂತ ಹೇಳಿದಾಗ ಶಿವನ ತಲೆ ಮೇಲಿರ್ತಕ್ಕಂಥ ಗಂಗೆ ಬಂದು ಸಹಾಯವನ್ನು ಮಾಡ್ತಾಳೆ. ನಿನ್ನ ಕಷ್ಟವನ್ನು ನಾನು ಬರ್ತೀನಿ, ನನ್ನ ಕಡೆಗೆ ಕೊಟ್ಬಿಡು, ನನ್ನ ಕಡೆಗೆ ಶಿಫ್ಟ್ ಮಾಡಿಬಿಡು ಅಂತ ಹೇಳ್ತಾಳೆ. ಈಗಿನ ಕಾಲದಲ್ಲಿ ನಾವೇನು ಮಾಡ್ತಾ ಇದ್ವಿ, ಸರೋಗೇಟ್ ಮದರ್ ಅಂತ ಹೇಳ್ತಾ ಇದ್ದೀವಿ, ಅದನ್ನು IVF ಮಾಡ್ಕೊಳ್ಳೋದು ಇನ್ನೊಂದು ಇನ್ನೊಂದು ಹೇಳ್ತಾ ಇದ್ವಿ. ಆಗಿನ ಕಾಲದಲ್ಲಿ ಪುರಾಣದಲ್ಲಿ ಈ ಥರದ ಒಂದು ಪದ್ಧತಿ ಇತ್ತು. ಆಗ ಗಂಗೆದೇವಿ ಆ ಗರ್ಭವನ್ನು ತಗೊಂಡು ಬರ್ತಾ ಇರ್ತಾಳೆ. ತಾರಕಾಸುರನಿಗೆ ಗೊತ್ತಾಗ್ಬಿಡುತ್ತೆ, ಈ ಗರ್ಭ ನನ್ನನ್ನು ಸಾಯಿಸೋದಕ್ಕೋಸ್ಕರ ಬರ್ತಾ ಇದೆ, ಅಟ್ಟಿಸ್ಕೊಂಡು ಬರ್ತಾ ಇರ್ತಾನೆ. ಆಗ ಗಂಗಾದೇವಿ ಅದನ್ನು ಬಿಟ್ಬಿಡ್ತಾಳೆ ಕೆಳಗಡೆ. ಅಲ್ಲಿ ಆ ಮಗು ಆಗಾಗಲೇ 9 ತಿಂಗಳು ತುಂಬಿರುತ್ತೆ. ಆ ಮಗು ಕೆಳಗಡೆ ಬಿದ್ದು ಆ ಮಗುವಾಗಿ ಮಾರ್ಪಾಟಾಗ್ಬಿಡುತ್ತೆ, 6 ಮಗುವಾಗಿ ಮಾರ್ಪಾಟಾಗುತ್ತೆ. ಯಾತಕ್ಕೆ ಅಂತಂದರೆ ಆ ಕ್ಷಣ ಏನಾಗಿರುತ್ತೆ ಅಂದರೆ ಕೃತಿಕಾ ನಕ್ಷತ್ರ ಇರುತ್ತೆ. ಕೃತಿಕಾ ದೇವತೆಗಳು ಬಂದು ಈ ಮಗು ನನಗೆ ಬೇಕು, ಈ ಮಗು ನನಗೆ ಬೇಕು ಅಂತ 6 ಜನ ಕೇಳ್ತಾ ಇರ್ತಾರೆ. ಆಗ ಸುಬ್ರಹ್ಮಣ್ಯ ಅಂತ ಹೇಳಿ ಆ ಸ್ವಾಮಿ ಆ ಮಗು, ಆ ಕುಮಾರ 6 ಜನ ತಾಯಂದ್ರಿಗೂ ಇರಲಿ ನಾನು ಅಂತ ಹೇಳ್ಬಿಟ್ಟು 6 ಭಾಗಗಳಾಗ್ತಾನಂತೆ. ಸೊ ಆಗ 6 ಮಕ್ಕಳಾಗುತ್ತೆ. ಅದನ್ನೇ ಕೃತಿಕಾ ಮಾತೆಯರು ಇಬ್ಬರು ಸಹ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾರೆ, ಪೋಷಣೆ ಮಾಡ್ತಾ ಇರ್ತಾರೆ. ಯಾವಾಗ ಈ ಗೌರಿ ಮಾತೆಗೆ ಗೊತ್ತಾಗುತ್ತಾ ನನ್ನ ಮಗ 6 ಮಕ್ಕಳಾಗಿ ಪರಿವರ್ತನೆ ಆಗಿದೆ, ನಾನು ನೋಡಬೇಕು ಅಂತ ಹೇಳಿ ಆಕೆ ಓಡೋಡಿ ಬಂದು ಆ ಮಕ್ಕಳಷ್ಟೂ ಜನನ ಹೀಗೆ ತಬ್ಬಿ ಬಾಚಿಕೊಂಡು ತಬ್ಕೊಳ್ತಾಳಂತೆ. 6 ದೇಹಗಳು, 6 ದೇಹ ಸೇರಿ ಒಂದು ದೇಹ ಆಗ್ಬಿಡುತ್ತೆ, ಇನ್ನು 6 ಮುಖಗಳು ಹಾಗೆ ಉಳ್ಕೊಂಡ್ಬಿಡುತ್ತೆ. ಅದಕ್ಕೆ ನಾವು ಕಾರ್ತಿಕೇಯ ಅಂತ ಹೇಳ್ತೀವಿ. ಅಂದರೆ ಕೃತಿಕಾ ಮಾತೆಯರು ಸಾಕಿದಂತಹ ಸಲಹಿದಂತಹ ಆ ಮಾತೆಯರಿಗೆ ಅವರ ಒಂದು ಕೃತಜ್ಞತೆಗೋಸ್ಕರ ಆತನನ್ನು ಕಾರ್ತಿಕೇಯ ಅಂತ ನಾವು ಕರಿತೀವಿ. ಈ ರೀತಿ ನಾವು ಆಕೆ ಅಪ್ಪಿಕೊಂಡಾಗ ಆ ಒಂದು ದೇಹ ಆಗಿ 6 ಮುಖಗಳಾಗಿ ಮಾರ್ಪಟ್ಟಾಗ ಈಕೆ ತನ್ನ ಕುಮಾರನನ್ನು ಕರ್ಕೊಂಡು ಬಂದು ಆತನಿಗೆ ಉಪದೇಶ ಮಾಡ್ತಾಳೆ. ಮಗು, ನೀನು ಹುಟ್ಟಿರೋದೇ ಇದಕ್ಕೋಸ್ಕರ, ನೀನು ತಾರಕಾಸುರನ ಸಂಹಾರ ಮಾಡಬೇಕು, ನೀನು ಸುಮ್ಮನೆ ಕೂರೋ ಹಂಗಿಲ್ಲ, ಅಂತಹ ಒಂದು ಶಕ್ತಿಶಾಲಿ ನೀನು, ಅದಕ್ಕೋಸ್ಕರನೇ ಬಂದಿರೋದು ಅಂತ ಹೇಳ್ಬಿಟ್ಟು ಆಕೆ ವೇಲಾಯುಧವನ್ನು ಅವನಿಗೆ ಕೊಡ್ತಾಳಂತೆ. ನಾವಾದರೆ ಮಕ್ಕಳಿಗೆ ನಿಂಗೇನು ಗೊತ್ತಾಗಲ್ಲ, ಸುಮ್ಮನೆ ಇರು, ನೀನು ಅಲ್ಲಿ ಹೋಗ್ಬೇಡ ಇಲ್ಲಿ ಹೋಗ್ಬೇಡ ಅಂತ ಹೇಳಿ ಭಯ ಹುಟ್ಟಿಸ್ತೀವಿ ಹೊರತು ಈ ಒಂದು ಸ್ಕಂದ ಮಾತವನ್ನು ನಾವು ತಗೊಂಡಾಗ 6ನೇ 5ನೇ ದಿನ ನಾವು ನಮ್ಮ ಮಕ್ಕಳಿಗೆ ಧೈರ್ಯವನ್ನು ತುಂಬಿಸ್ಬೇಕು. ಎಲ್ಲಿ ಹೇಗೆ ಇರಬೇಕು, ಹೇಗೆ ಬದುಕಬೇಕು, ಯಾವ ರೀತಿ ಆಶೀರ್ವಾದವನ್ನು ಮಾಡಬೇಕು, ಹೇಗೆ ನಮ್ಮಲ್ಲಿರ್ತಕ್ಕಂಥ ಶಕ್ತಿಯನ್ನು ದಾರಿ ಎರಿಬೇಕು ಮಕ್ಕಳಿಗೆ ಅನ್ನೋದನ್ನು ಸ್ಕಂದ ಮಾತಾ ರೂಪದಲ್ಲಿ ನಾವು ಕಲಿಬೇಕಾಗಿರ್ತಕ್ಕಂಥದ್ದು. ನಮ್ಮ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ನಕಾರಾತ್ಮಕವಾದ ಯೋಚನೆಗಳನ್ನು ತುಂಬಿಸಬಾರ್ದು, ಯಾವುದೇ ಕಾರಣಕ್ಕೂ ಭಯವನ್ನು ಅವರ ತಲೆಯಲ್ಲಿ ತುಂಬಿಸಬಾರ್ದು, ಕ್ರೋಧವನ್ನು ತುಂಬಿಸಬಾರ್ದು. ನಾವು ನೀನು ಹಂಗಾಗ್ಬಿಟ್ಟೆ ಹಿಂಗಾಗ್ಬಿಟ್ಟೆ ಹಿಂಗೆ ಮಾಡಿದೆ ಹಂಗೆ ಹೋಗ್ಬಿಡ್ತೀಯ, ನಿನ್ಗೇನು ಗೊತ್ತಾಗಲ್ಲ, ಸುಮ್ಮನೆ ಕೂತ್ಕೊಡು ಅಂತ ಯಾವುದೇ ಕಾರಣಕ್ಕೂ ನಾವು ಮಕ್ಕಳಿಗೆ ಭಯವನ್ನು ಹುಟ್ಟಿಸಿ ಅಥವಾ ಆತಂಕವನ್ನು ತರಿಸಿ ಎಲ್ಲೂ ಕಳಿಸಿ ಏನೂ ಗೊತ್ತಾಗದೆ ಅವನ್ನ ಒಂಟಿ ಒಂಟಿಯಾಗಿ ಬಿಟ್ಟು ನಾವೆಲ್ಲ ಹೋಗಬಾರ್ದು. ನಾವಿರೋವರೆಗೂ ಅವ್ರಿಗೆ ಯಾವ ರೀತಿ ಬದುಕಬೇಕು ಅಂತ ಇಂಚಿಂಚು ಇಂಚಿಂಚು ನಾವು ಹೇಳ್ಕೊಡ್ಬೇಕಾಗುತ್ತೆ. ಅವ್ರನ್ನ ನೋಡಿದ್ರೆ ಇಷ್ಟಪಡಬೇಡ, ಇವ್ರು ಹಿಂಗೆ ಮಾಡಬೇಡ, ಅವ್ರು ಹಂಗೆ ಮಾಡಿಬಿಟ್ರು ಹಿಂಗೆ ಹೋಗ್ಬೇಡ, ನಿನ್ನ ಫ್ರೆಂಡ್ಸ್ ಸರಿ ಇಲ್ಲ, ನಿನ್ನ ರಿಲೇಟಿವ್ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಅವ್ರ ತಲೆ ಯಾವ ಕಾರಣಕ್ಕೂ ತುಂಬಿಸ್ಬಾರ್ದು. ಅದರ ಬದಲಾಗಿ ನೀನು ಯಾವ ರೀತಿ ಬದುಕಿದ್ರೆ ನೀನು ಉತ್ತಮ ರೀತಿಯಲ್ಲಿ ಬದುಕ್ತೀಯ, ನಿನ್ನ ಸಂಸ್ಕಾರ ಹೇಗಿರಬೇಕು ಅನ್ನೋದನ್ನು ನಾವು ತುಂಬ ಮನದಟ್ಟು ಮಾಡಿಬಿಡಬೇಕು. ನಮ್ಮ ಮಕ್ಕಳು ಎಲ್ಲೇ ಹೋದರೂ ಸಹ ಯಾವ ಕಾರಣಕ್ಕೂ ನಾವು ಭಯ ಪಡಬಾರ್ದು ಅವ್ರ ಮನೆಗೆ ಬರೋವರೆಗೂ. ಯಾತಕ್ಕೆ ಅಂತಂದರೆ ಸಾಕ್ಷಾತ್ ಶಿವ ಮತ್ತು ಪಾರ್ವತಿಯರು ಅವ್ರ ಜೊತೆ ಇರಬೇಕು. ಆ ರೀತಿಯ ಒಂದು ಧೈರ್ಯವನ್ನು ನಾವು ತುಂಬಿಸ್ಬೇಕು, ಆ ರೀತಿಯ ಪ್ರಾರ್ಥನೆಯನ್ನು ನಾವು ತಾಯಿಯಾಗಿ ಮಾಡಬೇಕು ಅನ್ನೋದು ಸ್ಕಂದ ಮಾತಾ ರೂಪದಲ್ಲಿ ನಮಗೆ ತಾಯಿ ಕಲಿಸ್ಕೊಡ್ತಕ್ಕಂಥದ್ದು. ಹಾಗಾದರೆ ನಾವು ಹೇಳೋಣ, ಎಷ್ಟು ಜನ ಆ ರೀತಿ ನಾವು ಭಾವಿಸ್ತೀವಿ. ತುಂಬ ಕಷ್ಟ ಇದೆ. ಮನೆಗೆ ಬರೋಷ್ಟೊತ್ತಿಗೆ ನಾವು ಪ್ರಪಂಚ ಪ್ರಳಯ ಮಾಡಿಬಿಡ್ತೀವಿ. ಎಲ್ಲಿ ಹೋಗಿದ್ದೆ, ಎಷ್ಟೊತ್ತು, ಯಾರ ಜೊತೆ ಇದೆ, ಹಾಗೆ ಹೀಗೆ, ಅಥವಾ ಏನಾಗ್ಬಿಡ್ತಿರೋ ಅಂತ ಭಯ ಪಟ್ಕೊಂಡಿರ್ತೀವಿ. ಮನೆ ಬಾಗಿಲಿಗೆ ಬರೋಷ್ಟೊತ್ತಿಗೆ ನಾವು ಯುದ್ಧ ಮಾಡೋ ಥರ ನಿಂತ್ಕೊಂಡ್ಬಿಟ್ಟಿರ್ತೀವಿ, ಸೈನ್ಯವನ್ನು ಕಟ್ಕೊಂಡು. ಪಾಪ ಅವ್ರು ಊಟ ಮಾಡಿದಾರ ಇಲ್ವಾ ಅಂತಲೂ ಕೇಳಲ್ಲ. ಆಮೇಲೆ ಸಮಾಧಾನ ಮಾಡ್ಕೊಳ್ತೀವಿ ನಾವು. ಸಮಾಧಾನ ಮಾಡ್ಕೊಂಡು ಅವ್ರು ಸಿಟ್ಟು ಮಾಡ್ಕೊಂಡು ರೂಮ್ ಬಾಗ್ಲು ಹಾಕೊಂಡು ಮೊಬೈಲ್ ನೋಡ್ಕೊಂಡು ಕೂತ್ಕೊಂಡಿದ್ರೆ ನಾವು ಹೋಗಿ ಆಮೇಲೆ ಸಮಾಧಾನ ಮಾಡ್ಕೊಂಡು ಕರ್ಕೊಂಡ್ಬಂದು ಊಟ ಮಾಡುತ್ತೀವಿ. ಇದೆಲ್ಲ ನಮ್ಮ ದಿನನಿತ್ಯದ ಜೀವನದಲ್ಲಿ ನಡೀತಕ್ಕಂಥದ್ದು. ಆದರೆ ನಮಗೆ ಪುರಾಣದಲ್ಲಿ ಪಾರ್ವತಿ ದೇವಿ ಪ್ರತಿಯೊಂದು ಜೀವ ಹೇಗಿರಬೇಕು ಅನ್ನೋದನ್ನು ಕಲಿಸ್ಕೊಟ್ಬಿಟ್ಟಿದ್ದಾರೆ. ನಾವು ಪೂಜೆ ಪುನಸ್ಕಾರ ಮಾಡ್ತೀವಿ, ಆದರೆ ನಮ್ಮೊಳಗಡೆ ಆ ಶಕ್ತಿ ಇದೆ ಅಂತ ನಾವು ಯಾರೂ ನೋಡ್ತಾ ಇಲ್ಲ. ಅಂತಹ ಸ್ಕಂದ ಮಾತೆಯನ್ನು ನಾವು ಪೂಜೆ ಮಾಡಿದ ನಂತರ ಆಕೆ ಕಾತ್ಯಾಯಿನಿ ರೂಪದಲ್ಲಿ ನಾವು 6ನೇ ದಿನ ನಾವು ಆಕೆಯನ್ನು ಆಚರಣೆ ಮಾಡ್ತೀವಿ. ಯಾತಕ್ಕೆ ಕಾತ್ಯಾಯನ ರೂಪದಲ್ಲಿ ನಾವು ಆಚರಣೆ ಮಾಡ್ತಾ ಇರ್ತೀವಿ ಅಂತಂದರೆ ಮಹಿಷಾಸುರನ ಮರ್ದನೆಗೋಸ್ಕರ ಆಕೆ ಬರಬೇಕಾಗುತ್ತೆ. ಸೊ ಮಹಿಷಾಸುರ ಯಾರು? ಈಗ ನಮಗೆ ನಾವು ಒಂದು ಹುಟ್ಟಿರ್ತೀವಿ, ಪ್ರತಿಯೊಂದು ಜೀವಿ ಹುಟ್ಟಿದಾಗ ನಾವು ಶೈಲಪುತ್ರಿ ಆಗಿರ್ತೀವಿ, ನಂತರ ನಾವೇನು ಮಾಡ್ತೀವಿ, ಬ್ರಹ್ಮಚಾರಿಣಿ ಆಗಿರ್ತೀವಿ, ಚಂದ್ರಘಂಟ ಅಂದರೆ ನಾವು ಮದುವೆ ಮಾಡ್ಕೊಳ್ತೀವಿ, ನಂತರ ನಾವು ಗರ್ಭ ಧರಿಸ್ತೀವಿ, ನಂತರ ನಾವು ಮಗುವಿಗೆ ಜನ್ಮವನ್ನು ಕೊಡ್ತೀವಿ. ಈಗ ನಮ್ಮ ಜೀವನದಲ್ಲಿರ್ತಕ್ಕಂಥ ಜವಾಬ್ದಾರಿ ನಮಗೆ ಜಾಸ್ತಿ ಆಗ್ತಾ ಇದೆ. ಏನು ಜವಾಬ್ದಾರಿಗಳು? ನಮ್ಮ ಸುತ್ತಮುತ್ತ ಇರ್ತಕ್ಕಂಥ, ನಮ್ಮ ಮನೇಲಿರ್ತಕ್ಕಂಥ, ನಮ್ಮ ಅಕ್ಕಪಕ್ಕದಲ್ಲಿ, ನಮ್ಮ ಬಂಧು ಬಳಗದಲ್ಲಿ ಇರ್ತಕ್ಕಂಥವರೆಲ್ಲರೂ ಸಹ ನಮ್ಮನ್ನು ಹೇಗೆ ನೋಡ್ತಾರೆ, ಯಾವ ದೃಷ್ಟಿಕೋನದಲ್ಲಿ ನೋಡ್ತಾರೆ, ಹೇಗೆ ನಮ್ಮನ್ನು ಬಳಸ್ಕೊಳ್ತಾರೆ. ಹಾಗಾದರೆ ನಾವು ನಮ್ಮಲ್ಲಿರ್ತಕ್ಕಂಥ ಶಕ್ತಿಯನ್ನು ಕುಂದಿಸಿ ಹಾಗೆ ಬದುಕಬೇಕಾ? ಸಮಾನತೆ, ಸ್ವಾತಂತ್ರ್ಯ ಅಂತ ಹೇಳಿ ಹೋರಾಡಬೇಕಾ? ಇಲ್ಲ, ನಿಮ್ಮೊಳಗಡೆ ನಾನಿದ್ದೀನಿ, ನನ್ನ ಚೈತನ್ಯ ನಿಮ್ಮಲ್ಲಿದೆ ಅಂತ ಹೇಳಿ ಕಾತ್ಯಾಯನ ರೂಪದಲ್ಲಿ ಆಕೆ ನಮ್ಮಲ್ಲಿ ಬಂದು ನಮಗೆ ಎಲ್ಲಿ ಅನ್ಯಾಯ ಆಗ್ತಾ ಇರುತ್ತೋ, ಎಲ್ಲಿ ತೊಂದರೆ ಆಗ್ತಾ ಇರುತ್ತೋ ಆಗ ಅಂತಹ ಒಂದು ಸಾಹಸವನ್ನು ಮಾಡುವಂಥ ಶಕ್ತಿಯನ್ನು ನಮಗೆ ತುಂಬಿಸ್ಬಿಡ್ತಾಳೆ. ಯಾರು ನಮ್ಮನ್ನು ಕಣ್ಣೆತ್ತಿ ಕ್ರೂರ ದೃಷ್ಟಿಯಿಂದ ನೋಡಬಾರ್ದು. ಎಂತಹ ಅಂತ ಕೆಟ್ಟ ದೃಷ್ಟಿಯವರು ನಮ್ಮ ಹತ್ರ ಬಂದರೆ ಅಥವಾ ವಿಚಿತ್ರವಾಗಿ ನಮ್ಮನ್ನು ಬಳಸ್ಕೊಳ್ಳೋಕ್ಕೆ ನೋಡಿದ್ರೆ ಕಾತ್ಯಾಯನ ರೂಪವನ್ನು ಧರಿಸಿ ನಾವು ಎಲ್ಲರನ್ನು ಸಂಹಾರ ಮಾಡಬೇಕು. ಅದೇ ನಮಗೆ ಮಹಿಷಾಸುರನ ಸಂಹಾರ ಅಂತ ಹೇಳ್ಕೊಡ್ತಾರೆ. ಹಾಗಾದರೆ ಒಂದು ಹೆಣ್ಣು ಅಬಲೆ ಅಲ್ಲ, ಪ್ರತಿಯೊಂದು ಶಕ್ತಿ ಅವಳಲ್ಲಿದೆ, ಒಳಗಡೆಯಿಂದ ಚೈತನ್ಯ ಇದೆ. ತಾನು ಯಾವಾಗ ಯಾವ ರೀತಿ ಇರಬೇಕು, ಯಾರ ಮುಂದೆ ಹೇಗಿರಬೇಕು ಅನ್ನೋ ಒಂದು ಶಕ್ತಿ, ಧೈರ್ಯ, ಚೈತನ್ಯವನ್ನು ನಾವೇ ಬೆಳೆಸ್ಕೊಳ್ಬೇಕು ಅನ್ನೋದು ನಾವು ಈ ದುರ್ಗಾ ಪರಮೇಶ್ವರಿಯ ಆರಾಧನೆಯಿಂದ ನಾವು ಕಲ್ತ್ಕೊಳ್ಬೇಕಾಗಿರೋದು. ನಂತರ ನಾವು ಮಾಡ್ತಕ್ಕಂಥದ್ದು ಕಾಳರಾತ್ರಿ ಆರಾಧನೆ. ಯಾಕೆ ಕಾಳರಾತ್ರಿ ಆರಾಧನೆಯನ್ನು ಮಾಡ್ತೀವಿ ನೋಡಿ? ಇಷ್ಟೆಲ್ಲ ನಾವು ಸಹಿಸ್ಕೊಂಡು ಬರ್ತಾ ಇದ್ರು, ನಮಗೆ ತಾಳ್ಮೆ ಇದ್ರೂ ಸಹ ಮನುಷ್ಯನ ಕ್ರೂರ ದೃಷ್ಟಿ ಹೇಗಿರುತ್ತೆ, ಆ ಒಂದು ಆಕರ್ಷಣೆ ಹೇಗಿರುತ್ತೆ, ಹೇಗೆ ಚಪಲ ಅನ್ನೋದು, ಕಾಮ ಅನ್ನೋದು ಸೃಷ್ಟಿ ಆಗುತ್ತೆ ಅನ್ನೋದು ನಮಗೆ ಗೊತ್ತೇ ಆಗೋದಿಲ್ಲ. ಯಾವ ಜಾಗದಲ್ಲಿ ಯಾವ ರೀತಿಯಲ್ಲಿ ಯಾರಿಗೆ ಯಾವಾಗ ಕಾಮ ಹುಟ್ಟುತ್ತೋ ಗೊತ್ತಾಗೋದಿಲ್ಲ. ಅಂತಹ ಕಾಮದ ಕೃತಿಗೆ ಅಮ್ಮನವರು ಸಹ ಒಳಗಾಗ್ತಾರೆ. ಶುಂಭ ನಿಶುಂಭರು ತಾಯಿಯನ್ನು ನೋಡಿದಾಗ, ಆಹಾ, ಎಷ್ಟು ಸೌಂದರ್ಯವತಿ ಈಕೆ, ಈಕೆಯನ್ನು ನಾನು ಹೋಲಿಸ್ಕೊಳ್ಬೇಕು, ಮದುವೆ ಮಾಡ್ಕೊಳ್ಬೇಕು ಅಂತ ಇಷ್ಟಪಟ್ಬಿಡ್ತಾರೆ. ಆಗ ತನ್ನ ಸೈನ್ಯವನ್ನು ಕಳಿಸ್ಕೊಡ್ತಾರೆ, ಕರ್ಕೊಂಡು ಬಾ ಆಕೆಯನ್ನು, ನಾನು ಮದುವೆ ಮಾಡ್ಕೊಳ್ತೀನಿ, ಅಷ್ಟು ಸುಂದರವಾಗಿರ್ಬೇಕಾದ್ರೆ ಯಾಕೆ ಬಿಡಬೇಕು ನಾನು ಅಂತ ಹೇಳಿ ಶುಂಭ ನಿಶುಂಭರು ತನ್ನ ಸೈನ್ಯಕ್ಕೆ ಹೇಳ್ತಾರೆ. ಅವರೇ ಧೂಮ್ರಲೋಚನ, ರಕ್ತ ಬೀಜಾಸುರ, ಚಂಡಮುಂಡ, ಈ ಸೈನ್ಯವೆಲ್ಲವೂ ಸಹ ಅವರೆಲ್ಲರೂ ಸಹ ಒಬ್ಬೊಬ್ಬರಾಗಿ ಬರ್ತಾರೆ. ತಾಯಿಯನ್ನು ಒಲಿಸೋದಕ್ಕೆ ನೋಡ್ತಾರೆ. ನಮ್ಮ ಮಹಾರಾಜ ನಿನ್ನನ್ನು ಮದುವೆ ಮಾಡ್ಕೊಳ್ಬೇಕು, ಒಲಿಸ್ಕೊಳ್ಬೇಕು ಅಂತ ಆಸೆ ಪಡ್ತಾ ಇದ್ದಾರೆ, ಬಾ ನೀನು ಅಂತ ಹೇಳ್ತಾರೆ. ಆಕೆ ನಾನು ಬರೋದಿಲ್ಲ, ಬೇಕಾದರೆ ಅವರೇ ಬರಲಿ ಅಂತ ಹೇಳ್ತಾರೆ. ನಾನು ನಿಮ್ಮ ಜೊತೆ ಬರೋಕ್ಕಾಗೋದಿಲ್ಲ, ನನ್ನ ಪತಿ ಶಿವ ಮಾತ್ರ ಸಾಧ್ಯ, ಇನ್ಯಾರ ಜೊತೆನೂ ನಾನು ಇರೋಕ್ಕಾಗೋದಿಲ್ಲ, ಇನ್ಯಾವ ಒಂದು ಪುರುಷನನ್ನು ಕಣ್ಣೆತ್ತಿ ನೋಡೋದಿಲ್ಲ ಅಂತ ಹೇಳಿ ಕಳಿಸ್ತಾಳೆ. ಇದನ್ನು ಬಂದು ಶುಂಭ ನಿಶುಂಭರಿಗೆ ಹೇಳಿದಾಗ ಶುಂಭ ನಿಶುಂಭರಿಗೆ ಕೋಪ ಬಂದ್ಬಿಡುತ್ತೆ. ಯಕಚಿತ ಒಂದು ಹೆಣ್ಣು ನನಗೆ ಈ ಥರ ಒಂದು ಹೇಳ್ಕೊಡೋದ, ನನ್ನ ಪೌರುಷ ಎಂಥದ್ದು, ನನ್ನ ಒಂದು ಸ್ಥೈರ್ಯ ಎಂಥದ್ದು, ಧೈರ್ಯ ಎಂಥದ್ದು, ಆಕೆಯನ್ನು ಸಂಹಾರ ಮಾಡಿಬಿಡ್ತೀನಿ ಅಂತ ಹೇಳಿ ಆತ ಶುಂಭ ನಿಶುಂಭ ಎಲ್ಲ ಸೈನ್ಯವನ್ನು ಕಳಿಸ್ಕೊಡ್ತಾನೆ. ಆದರೆ ತಾಯಿ ಎಲ್ಲರನ್ನು ಒಂದೇ ಸಮಕ್ಕೆ ಧ್ವಂಸ ಮಾಡೋಕ್ಕೆ ಶುರು ಮಾಡ್ತಾರೆ. ಈ ಧ್ವಂಸ ಮಾಡೋಕ್ಕಿಂತ ಮುಂಚೆ ಪಾರ್ವತಿ ದೇವಿ ಇಂತಹ ಒಂದು ವಿಚಾರವನ್ನು, ಈ ಶುಂಭ ನಿಶುಂಭರ ಅಟ್ಟಹಾಸವನ್ನು ತಿಳ್ಕೊಂತಹ ದೇವಾನುದೇವತೆಗಳು ತಾಯಿಯನ್ನು ಕುರಿತು ಪ್ರಾರ್ಥನೆಯನ್ನು ಮಾಡ್ತಾರಂತೆ. ಆಗ ತಾಯಿ ಸ್ನಾನವನ್ನು ಮಾಡ್ತಾ ಇರ್ತಾಳಂತೆ. ಆಗ ತಾನು ಬಂದು ಯುದ್ಧವನ್ನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ತನ್ನ ಒಂದು ಅಂಶವನ್ನು ಕಳಿಸ್ಕೊಡ್ತಾಳಂತೆ. ಆಕೆನೇ ಕಾಳರಾತ್ರಿ ಆಗಿರ್ತಾಳೆ. ಆಕೆ ಚಂಡ ಮುಂಡರನ್ನ ಮತ್ತೆ ಧೂಮ್ರಲೋಚನನ ಸಂಹಾರ ಮಾಡಿ ಚಾಮುಂಡಿ ಹಾಗೆ ನಮ್ಮ ಮುಂದೆ ಪ್ರಕಟ ಆಗ್ತಾಳೆ.
ಸೊ ಇಂಥ ಶುಂಭ ನಿಶುಂಭರು ಮತ್ತೆ ರಕ್ತ ಬೀಜಾಸುರನನ್ನು ಕಳಿಸ್ಕೊಡ್ತಾರೆ. ಎಲ್ಲರೂ ಧ್ವಂಸ ಆಗ್ತಾ ಇದ್ದಾರಲ್ಲ, ಯಾರು ವಾಪಸ್ ಬರ್ತಾ ಇಲ್ಲ, ನೀನಾದರೂ ಹೋಗು ಅಂತೇಳಿ ರಕ್ತ ಬೀಜಾಸುರನ್ನು ಕಳಿಸ್ಕೊಡ್ತಾರೆ. ಆಗ ರಕ್ತ ಬೀಜಾಸುರ ಎಷ್ಟು ಸೈನ್ಯವನ್ನು ಹುಟ್ಟು ಹಾಕ್ತಾನೆ ಅಂದರೆ ಅವನ ಒಂದೊಂದು ಹನಿನೂ ಸಹ ಲಕ್ಷ ಲಕ್ಷ ರಾಕ್ಷಸರನ್ನ ಹುಟ್ಟು ಹಾಕ್ತಾ ಇರುತ್ತೆ. ಇದನ್ನು ತಿಳಿದಂತಹ ಪಾರ್ವತಿ ದೇವಿಗೆ ತುಂಬ ಬೇಜಾರಾಗುತ್ತೆ. ಅಯ್ಯೋ, ಎಂಥದ್ದು ಇದಾಗ್ತಾ ಇದೆ, ಹೇಗೆ ಇವರನ್ನು ಸಂಹಾರ ಮಾಡಬೇಕು ಅಂತ ಹೇಳಿ ಆ ಕಾಳಿ ರೂಪದಲ್ಲಿ ಬಂದು ನಾಲಿಗೆಯನ್ನು ಚಾಚಿಕೊಳ್ತಾ, ಕೂದಲನ್ನು ಕೆದರ್ಕೊಳ್ತಾ, ವಿಕಾರ ರೂಪದಲ್ಲಿ ಕತ್ತೆಯ ಮೇಲೆ ಆಕೆ ಸವಾರಿ ಮಾಡ್ತಾ ಬಂತ ಹೂಂಕಾರವನ್ನು ಮಾಡಿಕೊಂಡು ಬರ್ತಾ ಇರ್ತಾಳೆ. ಹೂಂಕಾರವನ್ನು ಮಾಡಿ ಈ ರಕ್ತ ಬೀಜಾಸನ ಅಟ್ಟಹಾಸವನ್ನು ನಾವು ತುಳಿದು ಹಾಕಬೇಕು ಅಂತ ಹೇಳಿ ನಾಲಿಗೆಯನ್ನು ಚಾಚಿ ಎಲ್ಲ ರಕ್ತವನ್ನು ಹೀರ್ಬಿಡ್ತಾಳಂತೆ. ಎಲ್ಲ ರಕ್ತವನ್ನು ಒಂದು ಹನಿಗೂ ಸಹ ಬಿಡದೆ ಎಲ್ಲ ರಕ್ತವನ್ನು ಹೀರಿದಾಗ ಆಕೆಯ ಒಳಗಡೆ ಎಲ್ಲ ಭಾಗವು ಕಪ್ಪಾಗ್ಬಿಡುತ್ತಂತೆ. ಅಂತಹ ಕೆಟ್ಟ, ಅಂತಹ ಕ್ರೋಧ ರಾಕ್ಷಸತ್ವದ ರಕ್ತವನ್ನು ಹೀರಿದಾಗ ಆಕೆ ಪೂರ್ತಿಯಾಗಿ ಕ್ರೋಧಾಗ್ನಿಯಿಂದ ಬೇಯ್ತಾ ಇರ್ತಾಳೆ. ಆಕೆಗೆ ಕೋಪವನ್ನು ತಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಆಕೆ ನಾಟ್ಯವನ್ನು ಮಾಡ್ತಾ ಮುಂದೆ ಮುಂದೆ ಹೋಗ್ತಾ ಇರ್ತಾರೆ. ಯಾರೆಲ್ಲ ಸಿಗ್ತಾ ಇರ್ತಾರೋ ಅವರೆಲ್ಲವನ್ನು ಧ್ವಂಸ ಮಾಡೋಕ್ಕೆ ಶುರು ಮಾಡ್ತಾರೆ. ಒಬ್ಬರನ್ನು ಉಳಿಸೋದಕ್ಕೆ ಆಕೆ ಇಷ್ಟಪಡೋದಿಲ್ಲ. ಅಷ್ಟು ಕೋಪ, ತಾನು ಯಾರು ಅನ್ನೋದನ್ನೇ ಮರ್ತೋಗ್ಬಿಟ್ಟಿರ್ತಾಳೆ. ಯಾಕೆಂದರೆ ಅಕ್ರೂರತ್ವದ ರಕ್ತದಾಹ ಅಷ್ಟು ಒಳಗಡೆ ಸೇರಿಕೊಂಡು ಅಷ್ಟು ತಾಮಸಿಕ ಒಂದು ಜ್ಞಾನವನ್ನು ಕೊಟ್ಬಿಟ್ಟಿರುತ್ತೆ ತಾಯಿಗೆ. ಆಗ ಇಂತಹ ಒಂದು ಕ್ರೋಧವನ್ನು ಪಟ್ಟಂತಹ ಕಾಳಿ ಮಾತೆಯನ್ನು ನೋಡಿ ದೇವಾನುದೇವತೆಗಳು ಸೃಷ್ಟಿಯ ನಾಶ ಆಗ್ಬಿಡುತ್ತೆ ಅಂತ ಹೇಳಿ ಮತ್ತೆ ಪ್ರಾರ್ಥನೆಯನ್ನು ಮಾಡ್ತಾರೆ. ಆಗ ಶಿವ ಬಂದು ಅವರ ಮುಂದೆ ಅಡ್ಡಲಾಗಿ ಮಲಗಿಬಿಡ್ತಾನಂತೆ. ಕಾಳಿಯ ಮುಂದೆ ಅಡ್ಡಲಾಗಿ ಮಲಗಿದಾಗ ಆಕೆ ನೃತ್ಯವನ್ನು ಮಾಡ್ತಾ ಬಂದು ಕಾಳಿಯ ಎದೆಯ ಮೇಲೆ, ಶಿವನ ಎದೆಯ ಮೇಲೆ ಕಾಲನ್ನು ಇಟ್ಟುಬಿಡ್ತಾಳೆ. ಆಗ ಎದೆಯನ್ನು ಇಟ್ಟಿದ ತಕ್ಷಣ ಆಕೆಗೆ ಎಚ್ಚರ ಆಗ್ಬಿಡುತ್ತೆ. ಎಂಥ ಕೆಲಸ ಮಾಡ್ತಾ ಇದ್ದೀನಿ, ನನ್ನ ಪತಿ ದೇವರ ಮೇಲೆ ಸ್ಪರ್ಶ ಮಾಡ್ತಾ ಇದ್ದೀನಿ ಕಾಲಿನಿಂದ ಅಂತ ಹೇಳಿ ಮುಜುಗರದಿಂದ ಸಂಕೋಚದಿಂದ ತನ್ನ ಕಾಲನ್ನು ಹಿಂದೆ ತೆಳ್ಕೊಂಡು ಆಗ ತನಗೆ ಪಾರ್ವತಿ ತಾನು ಕಾಳಿ ಅಲ್ಲ ಅನ್ನೋ ಒಂದು ಸ್ವರೂಪ ಆಕೆಗೆ ಅರ್ಥ ಆಗುತ್ತಂತೆ. ಅಲ್ಲಿಂದ ದೇವಾನುದೇವತೆಗಳ ಆಕೆಯನ್ನು ಸೃಷ್ಟಿ ಮಾಡ್ತಾರೆ. ನಾರಾಯಣ ಸಮೇತ ಬಂದು ಎಲ್ಲರೂ ಆಕೆಯನ್ನು ಸ್ತುತಿ ಮಾಡಿದಾಗ ಆಕೆ ಕ್ರೋಧಾಗ್ನಿ ಅನ್ನೋದು ಕಡಿಮೆ ಆಗುತ್ತೆ. ಹಾಗಾದರೆ ಸ್ತ್ರೀಯಲ್ಲಿ ಇರ್ತಕ್ಕಂತಹ ಶಕ್ತಿ ಅಂಥದ್ದು ಏನೇ ಹೇಳ್ತೀರಾ ಹೇಳಿ? ಸ್ತ್ರೀ ಏನು ಮುನಿದರೆ ಮಾರಿ, ಒಲಿದರೆ ನಾರಿ ಅಲ್ವಾ? ಇದು ಬರೀ ಸ್ತ್ರೀಯರಿಗಲ್ಲ, ಪುರುಷರು ಹಾಗೆ ಆಗ್ತಿರ್ತಾರೆ ಅಲ್ವಾ? ಯಾವುದು ಕಮ್ಮಿ ಏನಿಲ್ಲ. ಸೊ ಇಲ್ಲಿ ನಾವು ಆತ್ಮದ ಬಗ್ಗೆ ಮಾತಾಡ್ತಾ ಇದ್ದೀವಿ, ನಾವು ಯಾವುದೇ ಲಿಂಗಗಳ ಬಗ್ಗೆ ಮಾತಾಡ್ತಾ ಇಲ್ಲ. ಸ್ತ್ರೀ ಆಗಲಿ ಪುರುಷರ ಬಗ್ಗೆ ನಾವು ಮಾತಾಡೋದಿಲ್ಲ, ಒಳಗಡೆ ಇರ್ತಕ್ಕಂಥ ಆತ್ಮಶಕ್ತಿ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅಂತಹ ಆ ಮಹಾಕಾಳಿ ಈ ಸ್ವರೂಪವನ್ನು ಪಡ್ಕೊಂಡಾಗ, ಅಂದರೆ ಈ ಸ್ವರೂಪ ನಮಗೇನನ್ನು ಸೂಚಿಸುತ್ತೆ ಅಂದರೆ, ಇದುವರೆಗೂ ನಾವೆಲ್ಲ ಏನೆಲ್ಲ ಹುಟ್ಟದಾಗ್ಲಿಂದ ಕಷ್ಟ ನಷ್ಟಗಳನ್ನು ಅನುಭವಿಸ್ಕೊಂಡು ಬಂದಿರ್ತೀವಲ್ಲ, ಕರ್ಮಗಳನ್ನು, ನಮ್ಮ ತಂದೆ ತಾಯಿ ಹಾಗೆ ಮಾಡಿದ್ರು, ನಮ್ಮ ತವ್ರ ಮನೆಯವರು ಹೇಗೆ ಮಾಡಿದ್ರು, ಅಥವಾ ನನ್ನ ಬಂಧು ಬಳಗದವರು ಆ ರೀತಿ ಮಾಡಿದ್ರು, ಸ್ನೇಹಿತರು ಈ ರೀತಿ ಮಾಡಿದ್ರು, ಅಥವಾ ನನ್ನ ಮನೆ ಕುಟುಂಬದ ಒಳಗಡೆ ನನ್ನ ಮಕ್ಕಳಾಗಲಿ, ನನ್ನ ಯಜಮಾನರಾಗಲಿ ಅಥವಾ ಪತ್ನಿ ಆಗಲಿ, ಯಾವೆಲ್ಲ ಕಾರಣಕ್ಕೆ ನಮಗೆ ಅವ್ರ ಮೇಲೆ ಕೋಪ ಬರುತ್ತೆ, ನಮ್ಗೆ ಅವ್ರ ನಮ್ಮ ಮೇಲೆ ಕೋಪ ಬರ್ತಾ ಇರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾವೆಲ್ಲ ಏನಾಗಿರ್ತೀವಿ, ಕಾಳಿ ಆಗ್ಬಿಟ್ಟಿರ್ತೀವಿ. ತಡ್ಕೊಳಕ್ಕಾಗಲ್ಲ, ನಾನು ನಾನು ಅನ್ನೋದು ಬಂದ್ಬಿಟ್ಟಿರ್ತೀವಿ. ಏನಾದರೂ ಮಾಡಿ ನನ್ನ ನಾನು ಸರಿ ಮಾಡ್ಕೊಳ್ಬೇಕು, ಅಥವಾ ನನ್ನ ಒಂದು ಏನಂತಾರೆ ಅದನ್ನು ರೆಕಗ್ನೈಸೇಷನ್ ಎಲ್ಲರಿಗೂ ಕೊಡಬೇಕು, ಎಲ್ಲರೂ ನನ್ನನ್ನು ನೋಡಬೇಕು, ನನ್ನನ್ನು ಅರ್ಥ ಮಾಡ್ಕೊಳ್ಬೇಕು, ನಾನೇನು ಅಂತ ತೋರಿಸ್ಬೇಕು ಅನ್ನೋ ರೀತಿಯಲ್ಲಿ ನಾವು ಉಗ್ರವಾಗಿ ಕಾಳಿ ರೂಪದಲ್ಲಿ ಯಾವುದು ತಲೆಗೆ ಹೋಗದೆ ಅಷ್ಟು ಕಠಿಣವಾಗಿ ನಾವು ವರ್ತಿಸ್ತಾ ಇರ್ತೀವಿ.
ಸ್ತ್ರೀಯರೆಲ್ಲರೂ ಒಂದಲ್ಲ ಒಂದು ಸಲ ನೋಡಿ, 40 ವರ್ಷಕ್ಕೆ ಬಂದಷ್ಟೊತ್ತಿಗೆ ನಾನು ಅನ್ನೋದು ಬಂದ್ಬಿಟ್ಟಿರುತ್ತೆ ಸ್ತ್ರೀಯರಿಗೆ. ನಾನೇನಾದರೂ ಮಾಡಬೇಕು, ನನ್ನನ್ನು ಎಲ್ಲರೂ ಗುರುತಿಸ್ಬೇಕು ಅನ್ನೋ ಒಂದು ಹಠದಲ್ಲಿ ಆ ಕೆಲಸ ಮಾಡ್ತೀನಿ, ಈ ಕೆಲಸ ಮಾಡ್ತೀನಿ, ನಾನೇನು ಮನೆಯಲ್ಲಿ ಬಿದ್ದಿರ್ಬೇಕಂತ ಹೇಳ್ಕೊಂಡು ಕೋಪ ಮಾಡ್ಕೊಂಡು ಏನೇನೋ ಕೆಲಸ ಮಾಡೋಕೆ ಹೋಗ್ತೀವಿ. ಸೊ ಅಂತಹ ಒಂದು ಪಾರ್ವತಿ ದೇವಿ ಮತ್ತೆ ಹೇಳ್ತಾಳೆ, ಇಲ್ಲ, ನಾವಿರಬೇಕಾದ್ರೆ ಕುಟುಂಬದ ರಕ್ಷಣೆ ಮಾಡಬೇಕು, ನಮ್ಮ ಮನೆಯನ್ನು ನಾವು ರಕ್ಷಣೆ ಮಾಡಬೇಕು, ನಾವು ಜನ್ಮವನ್ನು ಕೊಟ್ಟಂಥ ಮಕ್ಕಳಿಗೆ ನಾವು ಜ್ಞಾನವನ್ನು ಕೊಡಬೇಕು, ಶಾಂತಿಯನ್ನು ಕೊಡಬೇಕು ಅನ್ನೋ ಉದ್ದೇಶದಲ್ಲಿ ಆಕೆ 8ನೇ ದಿನ ಮಹಾಗೌರಿಯಾಗಿ ಅವತಾರವನ್ನು ತಗೊಳ್ತಾರೆ. ಮಹಾಗೌರಿ ಅಂತಂದ್ರೆ ಏನು? ಇಷ್ಟು ದಿವಸ ನಮ್ಮಲ್ಲಿದ್ದಂತಹ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಎಲ್ಲವೂ ಸಹ ಮಹಾಕಾಳಿ ಎಲ್ಲವನ್ನು ನಾಶ ಮಾಡಿಬಿಡ್ತಾರೆ ನಮ್ಮ ದೇಹದಲ್ಲಿರ್ತಕ್ಕಂಥ. ಯಾಕಂದ್ರೆ ಈಗ ನಮಗೆ ಕುಟುಂಬದ ಜವಾಬ್ದಾರಿ ಜಾಸ್ತಿ ಆಗಿದ್ರೂ ಸಹ ಕುಟುಂಬದ ಏಳಿಗೆ ಸಂರಕ್ಷಣೆಯನ್ನು ನಾವು ಮಾಡಬೇಕಾಗುತ್ತೆ ಈ ಸ್ಥಿತಿನಲ್ಲಿ. ಹಾಗಾಗಿ ಮಹಾಗೌರಿ ಅಂತಂದ್ರೆ ಶುದ್ಧತೆಯ ಪ್ರತೀಕ. ಆಕೆಯಲ್ಲಿರ್ತಕ್ಕಂಥ ಆ ಶುದ್ಧತೆಯ ರೂಪವನ್ನು ನಾವು ಸಹ ಪಡ್ಕೊಂಡು ನಾವು 8ನೇ ದಿನ ಆ ದುರ್ಗಾದೇವಿಯನ್ನು ಆಚರಣೆ ಮಾಡ್ತಾ ನಮ್ಮ ಮನೇಲಿ ಯಾರೆಲ್ಲ ಇರ್ತಾರೋ ಅವರೆಲ್ಲರಿಗೂ ಸಹ ಶಾಂತಿಯನ್ನು, ಒಂದು ಸೌಜನ್ಯವನ್ನು, ಸಂಸ್ಕಾರವನ್ನು, ಶುದ್ಧತೆಯನ್ನು ನಾವು ಕಲಿಸ್ಕೊಡ್ಬೇಕು. ಯಾಕಂದರೆ ಶುದ್ಧತೆ ಅಂದ್ರೆ ಬಿಳಿ ಸ್ವರೂಪ, ಅದು ಬಣ್ಣ ಬಿಳಿದಾಗಿರುತ್ತೆ. ಆದರೆ ಬಿಳಿ ಬಣ್ಣ ಅಂತ ನಾವು ಹೇಳ್ಬಾರ್ದು. ಸೂರ್ಯನ ಕಿರಣಗಳು ಯಾವ ರೀತಿ ಉದಯ ಆಗ್ಬೇಕಾದ್ರೆ ಅಂದರೆ ಅಷ್ಟು ಕೋಟಿ ಪ್ರಭೆಯನ್ನು ತೋರಿಸ್ತಾ ಇರೋದು, ಆ ರೀತಿ ನಮ್ಮಲ್ಲೂ ಸಹ ಪ್ರಭೆಯನ್ನು ಬರಬೇಕು. ಮಿಕ್ಕಿದ್ದೆಲ್ಲವೂ ಸಹ ಗೌಣ ಆಗ್ಬಿಡ್ಬೇಕು ನಮಗೆ. ನಾವಿರೋದೇ ನಮ್ಮ ಕುಟುಂಬಕ್ಕೋಸ್ಕರ, ನಾವು ಕಷ್ಟಪಡ್ತಾ ಇರೋದೇ ಕುಟುಂಬಕ್ಕೋಸ್ಕರ, ಯಾರಿಗೋಸ್ಕರನೂ ಅಲ್ಲ, ನಾವು ದುಡಿತಾ ಇರೋದು ನಮಗೋಸ್ಕರನೇ. ಹಾಗಾದರೆ ಮನೆಯಲ್ಲೇ ನಮ್ಮ ಮಕ್ಕಳ ಹತ್ರ ವಿರುದ್ಧವಾಗಿ ನಾವು ಹೋಗ್ತಾ ಇರ್ತೀವಿ, ನಮ್ಮ ಯಜಮಾನರ ವಿರುದ್ಧನೋ, ಪತ್ನಿಯ ವಿರುದ್ಧನೋ, ನಮ್ಮ ತಂದೆ ತಾಯಿ ವಿರುದ್ಧನೋ ಹೋಗ್ತಾ ಇರ್ತೀವಿ. ಅದು ಹೋಗಬಾರ್ದು. ನಮ್ಮ ಕುಟುಂಬದ ಏಳಿಗೆ, ಸಂರಕ್ಷಣೆ, ಯಶಸ್ಸು ಪ್ರತಿಯೊಂದು ನಮ್ಮ ಮೇಲೇ ಇರೋದು. ಹಾಗಾಗಿ ಮಹಾಗೌರಿ ರೂಪದಲ್ಲಿ ಆ ಮನೆಯನ್ನು ನೀವು ಕಾಪಾಡಿ ಅಂತ ಹೇಳಿ ಮಹಾಗೌರಿಯ ರೂಪ ಆ ಆಚರಣೆಯನ್ನು ನಾವು ಈ ದಿನ ಮಾಡ್ತಾ ಇದ್ದೀವಿ. ನಂತರ ನಾವು ಮಾಡ್ತಕ್ಕಂಥದ್ದು ಅಂದರೆ ಇಷ್ಟೊತ್ತಿಗಾಗಲೇ ನಮ್ಗೆ 60 ವರ್ಷ ಆಗ್ಬಿಟ್ಟಿರುತ್ತೆ. ಈಗ ನಮಗೆ ಹೋಗುವಂಥ ಸಮಯ. ಹೋಗಬೇಕಾದ್ರೆ ನಾವೇನು ಮಾಡ್ಕೊಳ್ಬೇಕು? ಸಿದ್ಧಿದಾತ್ರಿಗಳಾಗ್ಬಿಡ್ಬೇಕು. ನಾವು 9ನೇ ದಿನ ನಾವು ಸಿದ್ಧಿದಾತ್ರಿ ಆಗಬೇಕು. ಸಿದ್ಧಿದಾತ್ರಿ ಅಂತಂದ್ರೆ ಏನು? ಹುಟ್ಟಿದಾಗ್ಲಿಂದ ನಾವೇನೆಲ್ಲ ಆಗಿದ್ದೀವಿ, ಯಾವುದಕ್ಕೋಸ್ಕರ ಹುಟ್ಟಿದ್ದೀವಿ, ನಮ್ಮ ಜನ್ಮಕ್ಕೆ ಕಾರಣ ಏನು, ಈ ಜಾಗದಲ್ಲಿ ನಾವು ಯಾಕೆ ಜನ್ಮವನ್ನು ಪಡ್ಕೊಂಡಿದ್ದೀವಿ, ಹಾಗಾದರೆ ನಮ್ಮ ಹುಟ್ಟಿಗೆ ಏನು ಸಾಫಲ್ಯತೆಯನ್ನು ನಾವು ತಂದುಕೊಳ್ಬೇಕು. ನಾವು ಹಾಗೆ ಹೋಗ್ಬಿಡಬಾರ್ದು. ಎಲ್ಲರೂ ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ, ಬರೀ ಊಟ ಮಾಡೋದು, ನಿದ್ದೆ ಮಾಡೋದು, ಏನೋ ಒಂದು ಎಂಜಾಯ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಜೀವನವನ್ನು ಹಾಗೇ ನೋಡ್ಕೊಂಡು ಹೋಗೋದಲ್ಲ. ನಿಜವಾಗ್ಲೂ ನನ್ನ ಜನ್ಮವನ್ನು ನಾನು ಸಾಫಲ್ಯ ಮಾಡ್ಕೊಂಡು ಹೋಗಬೇಕು ಅನ್ನೋದಾದರೆ ನಾವು ಏನು ಮಾಡಬೇಕು? ಅಷ್ಟ ಸಿದ್ಧಿಗಳನ್ನು ನಾವು ಪಡ್ಕೊಳ್ಬೇಕು. ಅಷ್ಟ ಸಿದ್ಧಿಗಳು ಮತ್ತು ನವನಿಧಿಗಳನ್ನು ನಾವು ಪಡ್ಕೊಳ್ಬೇಕು. ಯೋಗಿನಿಗಳಾಗ್ಬಿಡ್ಬೇಕು. ನಾವು ಇಷ್ಟು ದಿವಸ ಸಾಂಸಾರಿಕ ಜೀವನದಲ್ಲಿ ಬಂಧನದಲ್ಲಿ ಸಿಕ್ಕಾಕೊಂಡ್ಬಿಟ್ಟು ನಾವು ಎಲ್ಲ ಹಿಂಸೆಯನ್ನು ನಾವು ಅನುಭವಿಸ್ತಾ ಇದ್ದೀವಿ. ಈಗ ಎಲ್ಲರಿಂದ ಮುಕ್ತಿ ಪಡ್ಕೊಂಡು ಯೋಗದಲ್ಲಿ ನಾವು ಇರಬೇಕಾಗುತ್ತೆ. ಯಾವಾಗ ನಮಗೆ ಆ ಕಾಳಿ ಅನ್ನೋದು ಬಂದು ನಮ್ಮೆಲ್ಲ ಅಂಶ, ಕೆಟ್ಟ ಅಂಶಗಳನ್ನು ನಾಶ ಮಾಡಿಬಿಡ್ತಾಳೋ, ಮಹಾಗೌರಿ ರೂಪದಲ್ಲಿ ನಾವು ಇರ್ತೀವೋ, ಈಗ ನಮ್ಮ ದೇಹದಲ್ಲಿ, ನಮ್ಮ ಆತ್ಮದಲ್ಲಿ, ನಮ್ಮ ಮನಸ್ಸಿನಲ್ಲಿ ಶಾಂತಿ ಅನ್ನೋದು ಉದ್ಭವ ಆಗಿರುತ್ತೆ.
ಪ್ರತಿಯೊಂದನ್ನು ಬ್ಯಾಲೆನ್ಸ್ ಮಾಡೋಕ್ಕೆ ಶುರು ಮಾಡ್ತೀವಿ. ಹೀಗೂ ಅಲ್ಲ ಹೀಗೂ ಅಲ್ಲ, ಬ್ಯಾಲೆನ್ಸ್ ಮಾಡ್ತಾ ನಮ್ಮ ಜೀವನ ಯಾತಕ್ಕೆ ಇರಬೇಕು ಅಂತ ಈಗ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಕರೆಕ್ಟಾಗಿ ಒಂದು 10 ವರ್ಷದಲ್ಲಿ ನಾವು ಈ ರೀತಿ ಸಾಧನೆ ಮಾಡಿದ್ದೆ ಆದರೆ ನಮ್ಮ ಜೀವನದಲ್ಲಿ ಏನಾದರೂ ಒಂದು ಸಾಧಿಸಬೇಕು. ಸಾಧಿಸಬೇಕು ಅಂದರೆ ಹೊರಗಡೆ ಹೋಗಿ ಅಲ್ಲ, ನನ್ನ ಕುಟುಂಬಕ್ಕೆ ನಾನು ಹೋದ ಮೇಲೆ ಈ ಕುಟುಂಬದಲ್ಲಿ ಮುಂದೆ ಯಾವುದೇ ರೀತಿ ಸಮಸ್ಯೆ ಬರದೇ ಇರೋ ರೀತಿಯಲ್ಲಿ, ಯಾರು ಸಹ ಈ ಕುಟುಂಬಕ್ಕೆ ಅನ್ಯಾಯ ಮಾಡದೇ ಇರೋ ರೀತಿಯಲ್ಲಿ, ಯಾವ ಒಂದು ಕೆಟ್ಟತನಕ್ಕೂ ನನ್ನ ಮಕ್ಕಳು ಬಲಿ ಆಗದೆ ಇರಬಾರ್ದು, ವ್ಯಸನಗಳಿಗೆ ಬಲಿ ಆಗಬಾರ್ದು ಅನ್ನೋದಾದರೆ, ಮುಂದಿನ ಪೀಳಿಗೆ ತುಂಬ ಚೆನ್ನಾಗಿರಬೇಕು, ನನ್ನ ವಂಶಾಭಿವೃದ್ಧಿ ಚೆನ್ನಾಗಿ ಆಗಬೇಕು ಅನ್ನೋದಾದರೆ ನಾನು ನನ್ನನ್ನು ನಂಬುದವ್ರಿಗೆ ಏನಾದರೂ ಒಂದು ಮಾಡಿ ಹೋಗಬೇಕಲ್ಲ. ಹಾಗಾದರೆ ನಾನು ಪೂರ್ಣ ಪ್ರಮಾಣದಲ್ಲಿ ಯೋಗವನ್ನು ಮಾಡ್ತೀನಿ, ಧ್ಯಾನವನ್ನು ಮಾಡ್ತೀನಿ, ತಪಸ್ಸನ್ನು ಮಾಡ್ತೀನಿ, ಪೂಜೆಯನ್ನು ಮಾಡ್ತೀನಿ. ಅವರಿಗೋಸ್ಕರ, ಅವರ ಶ್ರೇಯಸ್ಸಿಗೋಸ್ಕರ ಎರಡು ಕೈ ಎತ್ತಿದ್ರೆ ಅವರಿಗೆ ಆಶೀರ್ವಾದ ಬೇಕೇ ಹೊರತು ಅವರಿಗೆ ಶಾಪ ಆಗಬಾರ್ದು, ಅದು ವರವಾಗಬೇಕು ಹೊರತು ಅದು ಶಾಪ ಆಗಬಾರ್ದು ಅನ್ನೋ ದೃಷ್ಟಿ ಕೋನದಲ್ಲಿ ನಾವು ನಮ್ಮ ಯೋಗವನ್ನು ಪಡ್ಕೊಳ್ಬೇಕು. ನಾವು ಸಿದ್ಧಿದಾತೆ ಆಗಿ ನಂತರ ನಾವು ಹೊರಟೋಗ್ಬಿಡ್ಬೇಕು. ಇಲ್ಲಿಗೆ ನಮ್ಮ ಜೀವನ ಮುಕ್ತಾಯ ಆಗ್ಬಿಡುತ್ತೆ. ಸೊ ಇದು ನವದುರ್ಗೆಯರ ಒಂದು ಅವತಾರದ ವೈಶಿಷ್ಟ್ಯತೆ. 9 ದಿನಗಳಲ್ಲಿ ನಾವು ಪೂಜೆಯನ್ನು ಮಾಡೋದಷ್ಟೇ ಅಲ್ಲ, ನಮ್ಮ ಒಳಗಡೆ ಆಂತರಿಕ ಶಕ್ತಿಯನ್ನು ಹೇಗೆ ಬೆಳೆಸ್ಕೊಳ್ಬೇಕು, ಹೇಗೆ ಉಳಿಸ್ಕೊಳ್ಬೇಕು, ಹೇಗೆ ಅದನ್ನು ನಮ್ಮನ್ನು ನಂಬುದವ್ರಿಗೆ ಹೇಗೆ ಕೊಟ್ಟು ಹೋಗಬೇಕು ಅನ್ನೋದನ್ನು ನಾವು ಕಲ್ತ್ಕೊಂಡ್ರೆ ಇದೇ ನವರಾತ್ರಿಯ ಆಚರಣೆ ಅನ್ನೋದು. ಈ ಮಹತ್ವವನ್ನು ಇಷ್ಟೊತ್ತು ನಾನು ಹೇಳಿದ್ರೆ ಸ್ವಲ್ಪ ನನಗೆ ಗೊತ್ತಿರೋ ಮಟ್ಟಿಗೆ ನೀವೆಲ್ಲ ಕೇಳಿದ್ದಕ್ಕೆ ಹೃತ್ಪೂರ್ವಕವಾದ ಧನ್ಯವಾದ. ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಇದೆ ಅಲ್ವಾ ಲಲಿತಾ ಸಹಸ್ರನಾಮದಲ್ಲಿ. ನಾವು ಇಚ್ಛೆಯನ್ನು ಪಡಬೇಕು, ಇಚ್ಛೆಯನ್ನು ಸೃಷ್ಟಿ ಮಾಡ್ಕೊಳ್ಬೇಕು ನಾವು.